ನಮಸ್ಕಾರ, ನಾನು ನವೀನ್, ಇದು first day first show Kannada. So ರೀಸೆಂಟಾಗಿ ಅಂದರೆ ಕಳೆದ ವಾರ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾದ ಹೆಸರು ಫಸ್ಟ್ ಡೇ ಫಸ್ಟ್ ಶೋ ಅಂತ. ಸೊ ಆ ಸಿನಿಮಾಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಇನ್ನಷ್ಟು ಸಪೋರ್ಟು ನಿಮ್ಮ ಕಡೆಯಿಂದ ಮತ್ತು ನಮ್ಮ ಕಡೆಯಿಂದ ಎಲ್ಲರ ಕಡೆಯಿಂದ ಆ ಸಿನಿಮಾಗೆ ಬೇಕಾಗಿದೆ. ಆ ಸಿನಿಮಾದ ನಿರ್ದೇಶಕರು ಹಾಗೆಯೇ ನಟ ಗಿರೀಶ್ ಅವ್ರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಬ್ರೋ ನಮಸ್ಕಾರ.
ನಮಸ್ಕಾರ. Very first day first show meets first day first show.
ನೋಡಿ, ನಮ್ಮ ಚಾನಲ್ ಹೆಸರು ಫಸ್ಟ್ ಡೇ ಫಸ್ಟ್ ಶೋ. ಆ ಹೆಸರಲ್ಲೇ ಒಂದು ಸಿನಿಮಾ ಬಂದಿದೆ ಅಂತೇಳಿ ಮುಂಚೆಯಿಂದನೂ ಹೇಳ್ತಾ ಬರ್ತಾ ಇದ್ವಿ. ಸೊ ರಿಲೀಸ್ ಆಗಿದೆ ಸಿನಿಮಾ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಮಾತಾಡ್ಸೋಣ ಬ್ರೋ. ಹೆಂಗ್ ಹಾಂ ಹಾಂ ಹೇಳಿ ಹೇಳಿ.
Bro, very first question ನಾನು ನಿಮಗೆ ಕೇಳೋಣ ಅಂತ ಒಂದಿಷ್ಟ. ಫಸ್ಟ್ ಡೇ ಫಸ್ಟ್ ಶೋ ನಿಮ್ ಚಾನಲ್ ನೇಮ್ ಅಲ್ವಾ, ಏನಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ಅಂತ ಇಟ್ಟಿದ್ದೀರಾ?
ಅದಕ್ಕೆ ನಿಜ ನನಗೆ ಉತ್ತರ ಗೊತ್ತಿಲ್ಲ, ಹಂಗೆ ಥಾಟ್ ಬಂದಿದ್ದಷ್ಟೇ. ಅಂದರೆ ಏನು ಇಡೋಣ ಏನು ಇಡೋಣ ಅಂದಾಗ ಹಿಂಗಿಟ್ರೆ ಹೆಂಗಿರುತ್ತೆ ಅಂತ ಅನ್ಸಿದ್ದಷ್ಟೇ, ಹಂಗೆ ಆಯ್ತು ಅಷ್ಟೇ. ಅದಕ್ಕೇನು ಪರ್ಟಿಕ್ಯುಲರ್ ಹಿಂದ್ಗಡೆ ಒಂದು ಬ್ಯಾಕ್ ಸ್ಟೋರಿ ಏನಿಲ್ಲ.
ಅಲ್ಲ, ನಂಗೆ ತಿಳ್ಕೊಬೇಕು ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು, ಹಂಗಾಗಿ ಕೇಳ್ತಾ ಇದ್ದೀನಿ.
ಅದೇ ಅದ್ರ ಹಿಂದೆ ಹೆಸರಿಟ್ಟಿದ್ದು ಹಿಂದೆ ಏನು ಸ್ಟೋರಿ ಇಲ್ಲ, ಮುಂದೆ ದೊಡ್ಡದಾಗ ಒಂದು ಸ್ಟೋರಿ ಆಗಲಿ ಅಂತೇಳಿ ಹೆಸರು ಇಟ್ಟಿದ್ದು.
ಶಬಾಷ್.
ಸೊ ಇವತ್ತು 5ನೇ ದಿನನ 4ನೇ ದಿನ, ಶುಕ್ರವಾರ ರಿಲೀಸ್ ಆಯಿತು.
ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಐದನೇ ದಿನ ಸರ್.
ಶುಕ್ರವಾರ, ಶನಿವಾರ, ಭಾನುವಾರ, ಸೊ ಮಂಗಳವಾರ ಇವತ್ತು 5ನೇ ದಿನ. ಹೆಂಗೆ ಹೋಗ್ತಾ ಇದೆ ಪಿಕ್ಚರ್ ಆ್ಯಕ್ಚುಲಿ?
ಚೆನ್ನಾಗಿ ಹೋಗ್ತಾ ಇದೆ. ಅಂದ್ರೆ ಒಂದು ಇಂಟೆನ್ಷನ್ ಇತ್ತು ನಮ್ಗೆ, ಇದೊಂದು ಸಿನಿಮಾ ತರ ಕನ್ಸಿಡರ್ ಆಗ್ಬಾರ್ದು, ಫಿಲ್ಮ್ ಮೇಕರ್ಸ್ ಯಾರೇ ನೋಡಿದ್ರು ಒಂದು ಎಮೋಷನಲ್ ಆಗಿ ಬೇರೆನೆ ಕನೆಕ್ಟ್ ಆಗ್ಬೇಕು ಇದಕ್ಕೆ ಅಂತ ಒಂದು ಇಂಟೆನ್ಷನ್ ಇತ್ತು.
ಹ್ಞೂ
ಆ ಇಂಟೆನ್ಷನ್ ತುಂಬಾ ಚೆನ್ನಾಗಿ ಅಚೀವ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಹಳೆ ಡೈರೆಕ್ಟರ್ಗಳು, ಹಳೆ ಪ್ರೊಡ್ಯೂಸರ್ಗಳು ಎಲ್ಲ ನೋಡಿದವರೆಲ್ಲ ತುಂಬಾ ಮೆಲ್ಕಾಗ್ತಾ ಇದ್ದಾರೆ, ಅವ್ರವ್ರ ನೆನಪುಗಳನ್ನ ಮೆಲ್ಕಾಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ that cinema connect ಆಯ್ತು ಅನ್ನೋದು ಅರ್ಥ ಆಯ್ತು ನಮ್ಗೆ, ಅರ್ಥ ಆಯ್ತು.
ಹ್ಞೂ ಹ್ಞೂ
ಅಂಡ್ ಈಗ ನೆಕ್ಸ್ಟ್ ಜನರೇಷನ್ ಫಿಲ್ಮ್ ಮೇಕರ್ಸ್ ಇದಾರಲ್ಲ, ಶಾರ್ಟ್ ಫಿಲ್ಮ್ ಮೇಕರ್ಸ್ಗಳು ಅಥವಾ ಒಂದು ಆಲ್ಬಮ್ ಸಾಂಗ್ ಮಾಡ್ತಿರೋರು, ಆ ಥರ ಹುಡುಗರುಗಳು ತುಂಬಾ ಜನ ಸಿನಿಮಾ ನೋಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದು ಒಂಥರ ಹ್ಯಾಪಿನೆಸ್. ಏನು ನಮ್ಮ ಮೀಡಿಯಾ ಸಪೋರ್ಟ್ ಅಂತೂ ನೆಕ್ಸ್ಟ್ ಲೆವೆಲ್. ಅದು ನಾನು ಪ್ರತಿ ಸಿನಿಮಾದಲ್ಲೂ ಮಾಡ್ಕೊಂಡೇ ಬಂದೆ. ಅದು ಸಪೋರ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಒಂದು ಎಕ್ಸಾಮ್ ಬರ್ದಿರ್ತೀವಿ, ಅದನ್ನ ಎವ್ಯಾಲ್ಯೂಯೇಟ್ ಮಾಡಿ ಅದಕ್ಕೊಂದು ನೀಟಾಗಿ ಒಂದು ಮಾರ್ಕ್ಸ್ ಕೊಟ್ಟಂಗೆ ಅದು ಯಾವಾಗ್ಲೂ.
ಹ್ಞೂ ಹ್ಞೂ ಹೌದೌದು.
ಸೊ ಆ ಮಾರ್ಕ್ಸ್ ಕಾರ್ಡ್ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಲಾಸ್ಟ್ ಇನ್ನೊಂದೇ ಒಂದು ಉಳ್ಕೊಂಡಿತ್ತು, 4 ಪಿಲ್ಲರಲ್ಲಿ 3 ಹೇಳಿದೆ, ಇನ್ನೊಂದೇ ಒಂದು ಉಳ್ಕೊಂಡಿತ್ತು.
ಹ್ಞೂ
ಜನ ಆಟೋಮೆಟಿಕ್ ಆಗಿ ಥಿಯೇಟರ್ಗಳಿಗೆ ಜಾಸ್ತಿ ಬರಕ್ ಸ್ಟಾರ್ಟ್ ಮಾಡ್ಬೇಕು.
ಹ್ಞೂ ಹ್ಞೂ
ಈಗ ವೆರಿ ಬಿಗಿನಿಂಗ್ ಅಲ್ಲಿ ಅಂದ್ರೆ ಎಕ್ಸಾಂಪಲ್, ಈಗ ತುಂಬಾ ಹಂಗಂತ ನಾವು ಎಲ್ಲಾ ಕಡೆ ಸಿನಿಮಾ ಹಾಕಿ ತುಂಬಾ ದೊಡ್ಡದಾಗಿ ಪ್ರಚಾರ ಮಾಡಿಲ್ಲ, ನಮ್ದೊಂದು ಸ್ಕೇಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನಾವು ಅದನ್ನ ಮಾಡಿಲ್ಲ. ಸೊ ಹಂಗಾಗಿ ಜನಗಳಿಗೆ ಈಗ ಟ್ರೈಲರ್ ನೋಡಿ ಇಷ್ಟಪಟ್ಟಿರೋರು ಅಂಡ್ ಇವಾಗ ಸಾಂಗ್ ಕೇಳಿ ಇಷ್ಟಪಟ್ಟಿರೋರು ಅಥವಾ ಈ ಸಿನಿಮಾ ಈ ತರ ಇದೆಯಂತೆ ಅಂತ ಕೇಳ್ಪಟ್ಟಿರೋ ಅಂತವ್ರು, ಅವ್ರುಗಳೆಲ್ಲ ಒಂದ್ಸಲಿ ಈಗ ಇನ್ನೇನು ಈಗ ನೋಡಕ್ ಶುರು ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಅವೆಲ್ಲ ದಿನದಿಂದ ದಿನ ಒಂದ್ 50-60 ಜನ ಈ ತರ ಎಲ್ಲ ಒಂದೊಂದು ಸ್ಕ್ರೀನ್ಗಳಿಗೂ ಫಿಲ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಆಬ್ವಿಯಸ್ಲಿ ಈ ಹೀಟ್ ಹಿಂಗೆ ಕಂಟಿನ್ಯೂ ಆಯ್ತು ಅಂದ್ರೆ ಪಕ್ಕಾ ಥಿಯೇಟರ್ಗಳು ತುಂಬುತ್ತೆ ಅನ್ನೋ ತರದ್ದು ಒಂದು ಅನ್ಕೊಂಡಿದೀವಿ.
ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ಅಂತ ಟೈಟಲ್ ಇಟ್ಟಿರೋದು. Because ಒಂದು ಫಸ್ಟ್ ಡೇ ಫಸ್ಟ್ ಶೋದಲ್ಲಿ ಕ್ರಿಯೇಟ್ ಆಗೋ ವೈಬ್ ಇದೆಯಲ್ಲ, ಅಷ್ಟು ಜನ ಅವ್ರು ಯಾವ ಕ್ಯಾಸ್ಟು, ಅವ್ರು ಯಾವ ಭಾಷೆಯವರು ಎಲ್ಲಾನು ಮೀರಿ ಒಂದಷ್ಟು ತರ ಜನ ಒಂದು ಜಾಗದಲ್ಲಿ ಕೂತು, ಆ ಆಂಬಿಯನ್ಸ್ ಅಲ್ಲಿ ಕೂತು, ಎಲ್ಲ ಡೋರ್ಗಳು ಲಾಕ್ ಆಗಿರುತ್ತೆ, ಅಷ್ಟು ಜನ ಒಟ್ಟಿಗೆ ಇರ್ತಾರೆ.
ಹ್ಞೂ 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 ಹ್ಞೂ. ಹೌದು. ಹ್ಞೂ ಹ್ಞೂ.
ಅವ್ರು ಉಸಿರಾಡಿದ್ ಇವ್ರು ಉಸಿರಾಡ್ತಾರೆ, ಅಥವಾ ಆ ತರ ಪ್ರತಿ ಒಂದು ವೈಬ್ ಎನರ್ಜಿನೇ ಎಕ್ಸ್ಚೇಂಜ್ ಆಗೋ ತರ ವಿಷಯ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಆ ಒಂದು ಎನರ್ಜಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ.
ಹ್ಞೂ
ನಮ್ಗೆ ಅದೇ first day first show ನಾವು ರಿಲೀಸ್ ಮಾಡಿದ ದಿನ, ಮೊದಲನೇ ದಿನ ಅಂತೂ ತುಂಬಾ ಚೆನ್ನಾಗಿ ನಡೀತು.
ಹ್ಞೂ
ಅದಾದ್ಮೇಲೆ ಮತ್ತೆ ಅದನ್ನ ವಾಪಸ್ ಕ್ರಿಯೇಟ್ ಮಾಡಿದ್ರೆ ಗೆದ್ಬಿಡ್ತೀವಿ ಅಂತ ಒಂದು ಕಾನ್ಫಿಡೆನ್ಸ್ ಇದೆ.
ಹ್ಞೂ. ಅದೇ ಇವಾಗ first day first show release ಆಯ್ತಲ್ಲ, ಆಫ್ಟರ್ ರಿಲೀಸ್ ಬಗ್ಗೆನೇ ಮಾತಾಡ್ತೀನಿ ನಾನು. ಸಿನಿಮಾ ನೋಡಿರೋದ್ರಿಂದ, ಆಮೇಲೆ ಸಿನಿಮಾ ನೋಡಿರೋರು ತುಂಬ ಜನ ನನ್ನ ಜೊತೆ ಹೇಳಿದ್ದಾರೆ, ಹಿಂಗಿದೆ ಹಂಗಿದೆ ಚೆನ್ನಾಗಿದೆ, ಇದು ಇದು ಚೆನ್ನಾಗಿಲ್ಲ, ಆ ಥರ ಎಲ್ಲ. ಸೊ ಅದನ್ನೆಲ್ಲ ಮಾತಾಡೋಣ ಅಂತ.
ಎಸ್ ಸರ್.
ಇದು ಇವಾಗ first day first show cinema release ಆಗಬೇಕಾದ್ರೆ ಎಕ್ಸ್ಪೆಷಲಿ ಆ first day first show ಹೆಂಗೆ ಏನು ಓಡ್ತಾ ಇತ್ತು ನಿಮ್ಮ ತಲೆಯಲ್ಲಿ ರಿಲೀಸ್ ಆದಮೇಲೆ, ಏನು ಎಂಡಿಂಗ್ ಟೈಮಲ್ಲಿ ಆ್ಯಕ್ಚುಲಿ ಆ ಟೈಮಲ್ಲಾಗಲಿ ಆ ದಿನ ಆ ಶೋನಲ್ಲಿ ಏನು ಓಡ್ತಾ ಇತ್ತು ಆ್ಯಕ್ಚುಲಿ?
ಆ ಶೋ ಅಲ್ಲಿ ಕೂತಾಗ ಏನ್ ನಡೀತಾ, ಏನ್ ಓಡ್ತಾ ಇತ್ತು ಅಂತನಾ?
ಆ್ಯಕ್ಚುಲಿ ಪ್ರತಿ ಸಿನಿಮಾದವ್ರಿಗೂ first day first show ತುಂಬ ಇಂಪಾರ್ಟೆಂಟು. ಈ ಸಿನಿಮಾ ಅದೇ ಹೆಸರಲ್ಲಿ ಬೇರೆ ಬಂದಿದೆ. ಸೊ ನಿಮ್ಗೆ ಏನು ಓಡ್ತಾ ಇತ್ತು, ಮುಗ್ದಾಗ ಏನು ರೆಸ್ಪಾನ್ಸು, ಅದೆಲ್ಲ ಹೆಂಗೆ ಅನಿಸ್ತು ನಿಮಗೆ?
ಆ ಮೂಮೆಂಟ್ ಅಲ್ಲಿ ನಾನು ಒಬ್ಬ ಡೈರೆಕ್ಟರ್ ಆಗೇ ಕೂತಿದ್ದೆ. ಅವತ್ ನಾನೇನ್ ಅಲ್ಲಿ ಕ್ಯೂಬ್ ಸ್ಟುಡಿಯೋದಲ್ಲಿ ಏನ್ ನೋಡಿದ್ದೆ ಅದೇ ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ, ಸೌಂಡ್ ಕರೆಕ್ಟಾಗಿ ಬರ್ತಾ ಇದೆಯಾ, ಆ ತರ ಒಬ್ಬ ಡೈರೆಕ್ಟರ್ ಆಗಿ ಕೂತಿದ್ದೆ ಫಸ್ಟ್ ಹಾಫ್ ವರ್ಗು.
ಹ್ಞೂ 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 ಹ್ಞೂ
ಫಸ್ಟ್ ಹಾಫ್ ಆದ್ಮೇಲೆ ಆಟೋಮೆಟಿಕ್ ಆಗಿ ಒಬ್ಬ ಪ್ರೇಕ್ಷಕ ಆಗ್ಬಿಟ್ಟೆ ಸೆಕೆಂಡ್ ಹಾಫ್ಗೆ ನಾನು.
ಹ್ಞೂ ಹ್ಞೂ
ಅಂದ್ರೆ ಈಗ ಒಬ್ಬ ಪ್ರೇಕ್ಷಕ ಆಗಿ ನಂದೇ ಸಿನಿಮಾಗೆ ನಾನು ಹೇಳ್ತಾ ಇರೋ ರಿವ್ಯೂ ಇದು.
ಹ್ಞೂ
ಅಂದ್ರೆ ಬಿಗಿನಿಂಗ್ ಸೆಟ್ ಮಾಡ್ಕೋತದು, ಫಸ್ಟ್ ಹಾಫ್ ಫುಲ್ ಸೆಟ್ ಮಾಡ್ಕೋತು.
ಹ್ಞೂ
ಫುಲ್ ಕಾಮಿಡಿ ಇರೋದ್ರಿಂದ ಅದು ಎಂಟರ್ಟೈನ್ಮೆಂಟ್ ಅಲ್ಲಿ ಹೋಯ್ತದು. ಫಸ್ಟ್ ಹಾಫ್ ಫುಲ್ ಎಂಟರ್ಟೈನ್ಮೆಂಟ್ ಅಲ್ಲಿ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಹಾಫ್ ಇಂದ ಕಂಪ್ಲೀಟ್ ಆಗಿ ಒಂದು ಸಿನಿಮಾ ಜೊತೆ ಇನ್ವಾಲ್ವ್ಮೆಂಟ್ ತರ ಬೆರ್ತ್ಕೊಳ್ಳೋ ತರ ಮಾಡ್ತು. ಅಂಡ್ ಫಸ್ಟ್ ಶೋ ಮುಗಿತಿದ್ದಂಗೆನೆ ಅಲ್ಲಿ ಬಂದ್ಬಿಟ್ಟು ನಮ್ಗೆ ಇದೆಲ್ಲ ಅಭ್ಯಾಸ ಇಲ್ಲ, ಅಂದ್ರೆ ಸಾಕಷ್ಟು ಪ್ರೋಗ್ರಾಮ್ಗಳಿಗೆಲ್ಲ ಅಟೆಂಡ್ ಆಗಿ ಆತರ ಇದ್ರೆ ಅದೊಂದು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
ಅಲ್ಲಿ ನಿಂತ್ ಅದು ವಾಪಸ್ ಬಂದ್ಬಿಟ್ಟು ಹಿಂಗ್ ಜನಗಳ ಮುಂದೆ ನಿಲ್ಲೋದಿದೆಯಲ್ಲ, ಅವಾಗ ಒಂಥರ ಮುಜುಗರ ಆಗ್ತಾ ಇರುತ್ತೆ. ಅಲ್ಲಿ ಹೆಂಗೆ ಹೆಂಗೆ ಅಂತ ಹಿಂಗ್ ನಾನು ಅನಿರುದ್ಧ ಇಬ್ರು ಹಿಂಗ್ ಹಿಂಗ್ ಮಾತಾಡ್ತಿದ್ವಿ.
ಹಾಂ
ಅಷ್ಟ್ರೊಳಗಡೆ ಬಂದ್ಬಿಟ್ಟು ಎಲ್ಲ ತಪ್ಕೊಂಡು ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ಅಂತ ಎಲ್ಲ ಕನೆಕ್ಟ್ ಆಗಿ, ಆಮೇಲೆ ಸಿನಿಮಾ ರಿಲೇಟೆಡ್ ಇರುವಂತವ್ರು ಯೂನಿಟ್ ಇಟ್ಟಿದ್ದಾರೆ ಪ್ರದೀಪ್ ಅಂತ ಮಾಳಗಳದವರು, ಅವ್ರು ಲೈಕ್ ಅವರೆಲ್ಲ ಸಿಕ್ಕಾಪಟ್ಟೆ ಬೇರೆನೆ ಎಮೋಷನಲಿ ಕನೆಕ್ಟ್ ಆದ್ರು.
ಹಾಂ ಹಾಂ. ಹ್ಞೂ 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 ಹ್ಞೂ
ಅಂಡ್ ನಾನ್ ಮಾಡ್ಕೊಂಡ್ ಬಂದಿದ್ದ ಸಿನಿಮಾದಲ್ಲಿ ಎಮೋಷನಲಿ ಅಟ್ಯಾಚ್ಮೆಂಟ್ ಅನ್ನೋದು ಮಾಡಿರ್ಲಿಲ್ಲ, ಅದು ತುಂಬಾ ಚೆನ್ನಾಗಿ ವರ್ಕೌಟ್ ಆಯ್ತು ಸರ್ ಈ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಖುಷಿ ಆಯ್ತು. ಇನ್ನು ಇದೇನಪ್ಪಾ ಅಂದ್ರೆ ಸಿನಿಮಾ ರಂಗದವರು, ಸಿನಿಮಾದ ರಂಗದಲ್ಲಿ ಕೆಲಸ ಮಾಡ್ತಿರೋರು, ಈಗ ಪ್ರೆಸೆಂಟ್ ಮಾಡ್ತಿರೋರು, ಹಿಂದೆ ಕೆಲಸ ಮಾಡಿದ್ದವರು, ರಿಟೈರ್ಮೆಂಟ್ ಅಲ್ಲಿ ಇರೋವಂಥವ್ರು, ನೆಕ್ಸ್ಟ್ ಸಿನಿಮಾ ರಂಗಕ್ಕೆ ಬರೋವಂಥವ್ರು.
ಹ್ಞೂ ಹ್ಞೂ
ಸೊ ನನ್ಗೆ ಅಲ್ಲಿಗೆ ಒಂದು ಗ್ರಾಫ್ ಗೊತ್ತಾಯ್ತು, ಇವ್ರುಗಳಿಗಂತೂ ತುಂಬಾ ಚೆನ್ನಾಗಿ ಇಷ್ಟ ಆಗುತ್ತೆ ಅಂತ ಗೊತ್ತಾಯ್ತು.
ಹ್ಞೂ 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 ಹ್ಞೂ
ಅವತ್ತು ಹಂಗ್ ನಡೀತಾ. ನೆಕ್ಸ್ಟ್ ದಿನ ಭಾನುವಾರ ನೋಡ್ರೆ ನಾರ್ಮಲ್ ಆಡಿಯನ್ಸ್ ಇದ್ದಾರೆ. ಆ ನಾರ್ಮಲ್ ಆಡಿಯನ್ಸ್ ಸಿನಿಮಾ ಬಗ್ಗೆ ಇನ್ಫಾರ್ಮೇಟಿವ್ ಆಗಿ ತಿಳ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ
ಅಂದ್ರೆ ಇಷ್ಟ ದಿನ ಏನೋ ಒಂದೊಂದಷ್ಟು ಕಾಂಟ್ರವರ್ಸಿಗಳಿಂದನೋ ಮತ್ತೊಂದ್ರಿಂದನೋ ಸಿನಿಮಾ ರಂಗದ ಬಗ್ಗೆ ಒಂದು ಚಿಕ್ಕ ನೆಗೆಟಿವ್ ಇತ್ತು.
ಹ್ಞೂ ಹ್ಞೂ. ಹೌದೌದು.
ಆ ನೆಗೆಟಿವ್ನ ಪಾಸಿಟಿವ್ ಮಾಡ್ಬೇಕು ಅನ್ನೋದು ನಮ್ದೊಂದು ಇಂಟೆನ್ಷನ್ ಆಗಿತ್ತು.
ಹ್ಞೂ ಹ್ಞೂ
ನಾರ್ಮಲ್ ಜನ ನೋಡ್ ಮಾತಾಡ್ತಿರೋದ್ರಲ್ಲಿ ಆ ತರ ರಿವ್ಯೂಸ್ಗಳು ಕೇಳ್ತಾ ಇರೋದು ಅಗೇನ್ ಇನ್ನೊಂದ್ ತರ ಖುಷಿ ಸರ್.
ಹ್ಞೂ.
ಅದೇ ಸಿನಿಮಾದಲ್ಲಿ ಸ್ಟಾರ್ಟಿಂಗಿಂದನೂ ಒಂದಷ್ಟು ಏನೋ ಇಷ್ಟ ಆಗೋ ಎಲಿಮೆಂಟ್ಗಳು ಕ್ರಿಯೇಟಿವ್ ಆಗಿ ತೋರ್ಸೋಕೆ ಟ್ರೈ ಮಾಡಿದ್ದೀರಾ ಅಂತ. ಫಸ್ಟ್ ಒನ್ನು ನಿಮ್ಮ ಹೆಸರುಗಳೆಲ್ಲ ಬುಕ್ ಮೈ ಶೋ ಥರದ್ದು ಬರುತ್ತೆ.
ಹ್ಮ್ ಹ್ಮ್
ಸೊ ಅದಾದಮೇಲೆ ನಾವು ಇಷ್ಟು ವರ್ಷ ನೋಡ್ಕೊಂಬಂದಿದ್ದೀವಲ್ಲ ಸಿನಿಮಾದಲ್ಲಿ ಕೆಲವೊಂದು ಟೈಟಲ್ ಕಾರ್ಡ್ಸು ಮರೆಯೋಕ್ಕೆ ಆಗಲ್ಲ. ಅದು ಅಣ್ಣವ್ರ ಹೆಸರುಗಳು, ಆ ಥರ ಹಂಸಲೇಖ ಅವ್ರ ಹೆಸರು, ಆ ಥರ ತುಂಬ ಹೆಸರುಗಳು ಬರುತ್ತೆ.
ಹ್ಮ್ ಹ್ಮ್
ಸೊ ಆ ಐಡಿಯಾ ಈ ಐಡಿಯಾ ಹೆಂಗೆ ಬಂತು?
ಅಂದ್ರೆ ಇದು ಬರೀ ಎಕ್ಸಾಂಪಲ್ ಒಂಥರ ಕನ್ನಡ ಚಿತ್ರರಂಗ ಡಾಕ್ಯುಮೆಂಟ್ರಿ ಅನ್ಬೋದು ಸರ್ ಇದನ್ನ. ಒಂಥರ ನೋಡಿದ್ರೆ ಕನ್ನಡ ಚಿತ್ರರಂಗ ಡಾಕ್ಯುಮೆಂಟ್ರಿ, because ಇಷ್ಟು ದೊಡ್ಡ ಚಿತ್ರರಂಗ ಇದು.
ಹ್ಮ್ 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 ಹ್ಮ್
ಈ ಸಿನಿಮಾ ಪರ್ಟಿಕ್ಯುಲರ್ ಕನ್ನಡದಲ್ಲಿ ಮಾತ್ರ ಮಾಡಕ್ಕಾಗೋ ಸಿನಿಮಾ. ಅದು ಸಿನಿಮಾ ನೋಡಿದ್ರೇನೆ ಅದಕ್ಕೆ ಉತ್ತರ ಸಿಗೋದು, ಏನಕ್ಕೆ, ಯಾಕೆ, ಅದ್ ಯಾಕೆ ಅಷ್ಟು ಎಕ್ಸ್ಕ್ಲೂಸಿವ್ ಕನ್ನಡ ಕಂಟೆಂಟ್ ಏನಕ್ಕೆ ಇದು ಅನ್ನೋದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗೋದು.
ಹ್ಮ್ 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 ಹ್ಮ್
ಈ ಟೈಟ್ಲ್ ಕಾರ್ಡ್ ಅಂತ ಬಂತಲ್ಲ ಎಕ್ಸಾಂಪಲ್, ಈ ಇತ್ತೀಚಿನ ಟ್ರೆಂಡ್ ಅಲ್ಲಿ ನಾನು ಇದೇ ಟೈಮ್ ಲೈನ್ ಅಲ್ಲಿ ಇರೋದ್ರಿಂದ ಯೂಶಲಿ ಬೆಸ್ಟ್ ಟೈಟ್ಲ್ ಕಾರ್ಡ್ ಯಾವುದು, ಬೆಸ್ಟ್ ಟೈಟ್ಲ್ ಕಾರ್ಡ್ ಯಾವುದು ಅಂತಾನೆ ಇವತ್ತು ಜನ ಮಾತಾಡೋದು ಒಂದ್ ಸಿನಿಮಾ ಟಾಪಿಕ್ ಬಂತು ಅಂದಾಗ.
ಹೌದೌದು.
ಹಂಗಿದ್ದಾಗ ಈಗ ಅಣ್ಣವ್ರನ್ನ ಇಟ್ಬಿಟ್ಟು ತೋರಿಸ್ತಾ ಇದೀವಿ, ಆ ಟೈಟ್ಲ್ ಕಾರ್ಡು ಸುಮ್ಮನೆ ಬಂದ್ ಹಿಂಗ್ ಬಿದ್ದು ಅದು ಅದು ಅದೇ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೇನೋ ಒಂದು ಬೇಸ್ ಬೇಕಲ್ಲ, ಅದಕ್ಕೇನೋ ಒಂದು ಬೇಸ್ ಬೇಕಲ್ಲ ಅಂತ ಯೋಚನೆ ಮಾಡಿದಾಗ ಚಿತ್ರರಂಗ ಕಟ್ಟದಂತ ಸಿನಿಮಾಗಳು ಅವೆಲ್ಲ, ಆ ಪಾತ್ರಗಳು, ಆ ಹೆಸರುಗಳು, ಆ ಟೈಟ್ಲ್ ಕಾರ್ಡ್ಗಳು.
ಹ್ಮ್ ಹ್ಮ್
Example first day first show Geetha film ನಲ್ಲಿ shankarnag ಸರ್ದು ಟೈಟ್ಲ್ ಕಾರ್ಡ್ ಹಾಕಿದ್ವಿ. ಅದ್ ಹೆಂಗಿರ್ಬೋದು ಅವತ್ತು ಆ ಟೈಟ್ಲ್ ಕಾರ್ಡ್ ಬಿತ್ತು ಥಿಯೇಟರ್ ಅಲ್ಲಿ ಅಂದಾಗ ಅದೇನೋ ಒಂದು ಮ್ಯಾಜಿಕ್ ಕ್ರಿಯೇಟ್ ಮಾಡಿದೆ ಅಲ್ವಾ, ಆ ವೈಬ್ ಎಲ್ಲ ನಮಗೆ ಬರ್ಲಿ ಅನ್ಬಿಟ್ಟು, ಅಷ್ಟು ವೈಬ್ಗಳು ಕ್ರಿಯೇಟ್ ಆಗ್ಲಿ ಇಲ್ಲಿ ಅನ್ಬಿಟ್ಟು ಗುಬ್ಬಿ ವೀರಣ್ಣ ಸರ್ದು, ಅಣ್ಣವ್ರದ್ದು ಟೈಟ್ಲ್, ಅಣ್ಣವ್ರ ಹೆಸರು ಸ್ಕ್ರೀನ್ ಮೇಲೆ ಬಂದ್ರೆ ಹೆಂಗಿರುತ್ತೆ, ವಿಷ್ಣು ಸರ್, ಇದೆಲ್ಲ ಎಷ್ಟೋ ಕನೆಕ್ಷನ್ ಅಲ್ಲೇ ಆಗೋಗಿತ್ತು.
ಕರೆಕ್ಟ್ ಕರೆಕ್ಟ್. ಹೌದೌದು. ಓ ಹ್ಮ್ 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 ಹ್ಮ್
ಇನ್ ಕೇಸ್ ಏನಾದ್ರು ರೀ ರಿಲೀಸ್ ಆಗಿದ್ರೆ ಮತ್ತೆ ಅದ್ ನೋಡುವಂತ ಅವಕಾಶ ಸಿಗ್ತಾ ಇತ್ತು.
ಹ್ಮ್ ಹ್ಮ್ ಹೌದೌದು.
ಸೊ ಅಗೇನ್ ನಾವು ಪ್ರೇಕ್ಷಕರಾಗಿರೋದ್ರಿಂದ ಆ ತರ ನೋಡೋಣ ಅಂತ ಒಂದ್ ಇಷ್ಟ ಇತ್ತು.
ಹ್ಮ್
ಅದ್ ನೋಡಿದ್ರೆ ಸೂಪರ್ ಆಗಿ ಕೂತ್ಕೋತು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಈ ಐಡಿಯಾ ಮೇಲೆ ಹೋಗೋಣ ಚೆನ್ನಾಗಿರುತ್ತೆ ಅಂತ ಅನ್ಸಿ ಟೈಟ್ಲ್ ಕಾರ್ಡ್ ಕ್ರಿಯೇಟ್ ಮಾಡಿದ್ವಿ.
ಓಕೆ. ಅದೇ ಇವಾಗ ತುಂಬ ಜನ ಹೊಗಳ್ತಾ ಇರೋದು ಸಿನಿಮಾಗೆ ಮತ್ತು ಮಗುಗೆ ಹೋಲಿಸಿದ್ದಾರೆ, ಅದು ತುಂಬ ಟಚ್ ಆಗ್ತಾ ಇದೆ ಎಮೋಷ್ನಲಿ, ಅದು ಕನೆಕ್ಟ್ ಆಗುತ್ತೆ. ಟಕ್ ಅಂತ ವಿಜಯ್ ಪ್ರಕಾಶ್ ಅವ್ರ ಸಾಂಗುನು ಶುರು ಆಗುತ್ತೆ, ಅದು ಡಬಲ್ ಒಂಥರ ಅವ್ರ ವಾಯ್ಸ್ಗೂ ಅದಕ್ಕೂ ಹೆವಿ ಇಂಪ್ಯಾಕ್ಟ್ ಆಗುತ್ತೆ. ಸೊ ಆ ಥರದ್ದೊಂದು ಕನೆಕ್ಷನ್ ಕೊಟ್ಟಿದ್ದು, ಅದು ಹೊಳೆದಿದ್ದು ಥಾಟು.
ಅಂದ್ರೆ ಈಗ ಸಿನಿಮಾ ಕ್ಲೈಮ್ಯಾಕ್ಸ್ ಏನ್ ಮಾಡ್ಬೋದು ಅಂತ ಬಂದಾಗ obviously first day first release ಆಗುತ್ತಾ ಇಲ್ವಾ ಅನ್ನೋದೇ ಅಲ್ವಾ. ಅಂದ್ರೆ ಈ ಸಿನಿಮಾದಲ್ಲಿ ಕ್ಯಾಪ್ಟನ್ ಕರ್ನಾಟಕ ಅನ್ನೋ ಒಂದು ದೊಡ್ಡ ಸಿನಿಮಾ ರಿಲೀಸ್ ಆಗುತ್ತಾ ಇಲ್ವಾ ಅನ್ನೋದ್ರ ಮೇಲೆ ಕತೆ ಹೋಗುತ್ತೆ.
ಹ್ಮ್ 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 ಹ್ಮ್
ಫಸ್ಟ್ ಡೇ ಫಸ್ಟ್ ರಿಲೀಸ್ ಆಗುತ್ತಾ ಇಲ್ವಾ, ಹಂಗಾಗಿ ಫಸ್ಟ್ ಡೇ ಫಸ್ಟ್ ಶೋ ಅಂತ ಟೈಟ್ಲ್ ಇಟ್ಟಿರೋದು FDFS. ಈಗ ಲಾಸ್ಟ್ ಸಾಂಗ್ ಮೂಮೆಂಟ್ ಅಂತ ಬಂತು ಅಂದ್ರೆ ಏನದು ಸಿನಿಮಾ ಕ್ಲೈಮ್ಯಾಕ್ಸ್ ಏನಾಗಬೇಕು, first day first show play ಆಗುತ್ತೆ.
ಹ್ಮ್ ಹ್ಮ್
ಸೊ ನಾನು ಅದನ್ನ ಹೇಳ್ಬಿಟ್ರೆ ಕ್ಲೈಮ್ಯಾಕ್ಸ್ ಬಿಟ್ಕೊಟ್ಟಂಗೆ ಆಗ್ಬಿಡುತ್ತೇನೋ, ಎನಿವೆ.
ಹ್ಮ್
ಬಟ್ ಆ ಮೂಮೆಂಟ್ ಅಲ್ಲಿ ಸಾಂಗ್ ಇದ್ರೆ ಚಂದ ಅಂತ ಒಂದು ಒಪಿನಿಯನ್ ಇತ್ತು. ಒಂದು ಸಾಂಗ್ ಮೇಲೆ ಸಿನಿಮಾ ಎಂಡ್ ಮಾಡ್ಬಿಡೋಣ ಅಂತ ಒಂದು ಒಪಿನಿಯನ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಸಾಂಗ್ ಯಾವ ತರ ಮಾಡೋಣ, ಒಂದು ಕಂಪ್ಲೀಟ್ ಒಂದು ಚಿತ್ರರಂಗಕ್ಕೆ ಟ್ರೈಬ್ಯೂಟ್ ಅನ್ನೋ ತರ ಮಾಡೋಣ. ಅಂಡ್ ಬರೀ ಕನ್ನಡ ಚಿತ್ರರಂಗ ಅಂತಲ್ಲ, ಸಿನಿಮಾ ಫಾರ್ಮ್ಗೆ ಟ್ರೈಬ್ಯೂಟ್ ಆಗಿ ಒಂದು ಸಾಂಗ್ ಕ್ರಿಯೇಟ್ ಮಾಡಬೇಕು ಅಂತ ಆಸೆ ಇತ್ತು.
ಹ್ಮ್ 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 ಹ್ಮ್
ಎಕ್ಸಾಂಪಲ್, ಒಬ್ಬ ಪ್ರೇಕ್ಷಕ ಆಗಿ ನನ್ನ ಸಿನಿಮಾ ಬಗ್ಗೆ, ನನ್ನ ಸಿನಿಮಾ ಉದ್ಯಮದಲ್ಲಿರೋ ಹುಡುಗ, ನನ್ಗೇನಾದ್ರು ಬೇಜಾರಾಯ್ತು ಅಂದ್ರೆ ಸ್ಟೇಟಸ್ ಹಾಕೊಬೇಕು ಅಂದ್ರೆ ಈ ರವಿತೇಜ ಸರ್ದು ನೇನಿಂತೆ ಸಿನಿಮಾದು ಒಂದು ಇದು ಬರುತ್ತೆ, ಅದನ್ನ ಸ್ಟೇಟಸ್ ಹಾಕೊಂಡು ನಾನೇ ಹಾಕೊಂಡಿದ್ದೀನಿ ಅದನ್ನ 2-3 ಸಲ.
ಹೌದೌದು.
ಏನೋ ಒಂದು ಸುಮ್ಮನೆ ಏನೋ ನಂದೇನೋ ಮೂಡ್ ಆಫ್ ಆದಾಗ ಆ ಥರದ್ದು ಏನೋ ಒಂದು ಹಾಕ್ಬೇಕು ಅಂದಾಗ, ಸೊ ಕನ್ನಡದಲ್ಲಿ ಯಾಕಿಲ್ಲ ಆ ಥರದ್ದು, ಕನ್ನಡದಲ್ಲಿ ಯಾಕೆ ಕ್ರಿಯೇಟ್ ಮಾಡಬಾರ್ದು ಒಂದು ಅನ್ನೋದು ಒಂದು ಹಠ ಇತ್ತು.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಕನ್ನಡ ಚಿತ್ರರಂಗದಲ್ಲಿರೋ ಎಲ್ಲಾ ಹುಡುಗರುಗಳಿಗೂ, ಟೆಕ್ನಿಷಿಯನ್ಸ್, ಕೆಲಸ ಮಾಡ್ತಿರೋ ಆರ್ಟಿಸ್ಟ್ಗಳು, ಪ್ರತಿಯೊಬ್ರು ಕನ್ನಡ ಸರ್ ನಿಜವಾಗ್ಲೂ ಚಿಂಗಾರಿ ಸಿನಿಮಾ ಪ್ರೊಡ್ಯೂಸರ್ ಅದೇ ಹೇಳಿದ್ರು ನನ್ಗೆ, ಅವರು ಕೂಡ ಹಾಕೋತಾರೆ.
ಹ್ಮ್ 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 ಹ್ಮ್
ಎಕ್ಸಾಂಪಲ್ ಏನಂದ್ರೆ ಅಲ್ಲಿವರೆಗೂ ರೀಚ್ ಆಗ್ಬೇಕಿದು, ನಮ್ದೇ ಆದಂತ ಒಂದು ಕಂಟೆಂಟ್ ಬೇಕು ನಮ್ಗೆ ಸಿನಿಮಾದವ್ರಿಗೆ, ನಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಕ್ಕೆ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಆ ಕ್ಲೈಮ್ಯಾಕ್ಸ್ ಅಲ್ಲಿ ಆ ಥರದ್ದು ಒಂದು ಸಾಂಗ್ ಇಡೋಣ ಅಂತ ಒಂದು ಐಡಿಯಾ ಇತ್ತು.
ಹ್ಮ್
ಅದು ವಿಜಯ್ ಪ್ರಕಾಶ್ ಸರ್ಗೆ ಅಪ್ರೋಚ್ ಮಾಡಿದ್ವಿ, ಅವರು ಖುಷಿಯಿಂದ ಆಡಿದ್ರು.
ಹ್ಮ್ ಹ್ಮ್.
ಅದೇ ನೀವು ಹೇಳ್ದಂಗೆ ವಿಜಯ್ ಪ್ರಕಾಶ್ ಸರ್ ವಾಯ್ಸು, ಆ ಮಗು ಅಳೋ ಸೌಂಡು, ಅವೆರಡು ತುಂಬಾ ಚೆನ್ನಾಗಿ ಕ್ಲೈಮ್ಯಾಕ್ಸ್ ಅಲ್ಲಿ ವರ್ಕೌಟ್ ಆಯ್ತು.
ಕರೆಕ್ಟ್. ಇನ್ನೊಂದು, ಇವಾಗ ನಂಗೆ ಒಬ್ರು ಹೇಳಿದ್ದು, ಈ ಕ್ಯಾಪ್ಟನ್ ಕರ್ನಾಟಕ ಅಂತ ಸಿನಿಮಾ ಇದೆಯಲ್ಲ, ಸೊ ಅದನ್ನ ನೀವು ಅಪ್ಲೋಡ್ ಮಾಡ್ಸಕ್ ಹೋಗಿರ್ತೀರ, ಅದು ಕನ್ನಡದಲ್ಲಿ ಬಿಗ್ ಬಜೆಟ್ ಸಿನಿಮಾ ಅಂತೆಲ್ಲ. ಸೊ ಅದು ಆ ಥರದ್ದನ್ನ ಅವ್ರು ಸ್ಕ್ರೀನ್ ಮೇಲೆ ಪೋರ್ಟ್ರೇ ಮಾಡಬೇಕಂದ್ರೆ ಸ್ವಲ್ಪ ಬಜೆಟ್ ಜಾಸ್ತಿ ಬೇಕಾಗುತ್ತೆ, ಆ ಥರದ್ದೆಲ್ಲ ಆಗುತ್ತೆ. ಒಂದು ಹೊಸ ಸಿನಿಮಾ ಅಂತ ಯಾಕೆ ಅದನ್ನ ಉಲ್ಟಾ ಮಾಡಲಿಲ್ಲ ಅಂದರೆ, ಉಲ್ಟಾ ಟ್ರೈ ಅಂದರೆ ಒಂದು ಹೊಸ ಸಿನಿಮಾ ರೆಡಿಯಾಗಿರುತ್ತೆ, ಕಷ್ಟಪಟ್ಟು ಮಾಡಿರ್ತಾರೆ, ಆ ಸಿನಿಮಾನ ಅಪ್ಲೋಡ್ ಮಾಡ್ಸೋಕೆ ಹೋಗಿರ್ತಾರೆ, ಅವಾಗ ಏನಾಗುತ್ತೆ, ಆ ಸಿನಿಮಾ ರಿಲೀಸ್ ಆಗುತ್ತಾ ಇಲ್ವಾ ಅಂತ ಆ ಥರ ಯಾಕೆ ಟರ್ನ್ ಮಾಡಬಾರ್ದಾಗಿತ್ತು? ಹಾಂ.
ಮಾಡಬಾರ್ದಾಗಿತ್ತು ಅಂತಲ್ವಾ? ಕರೆಕ್ಟ್, ಮಾಡ್ಬೋದಾಗಿತ್ತು ಸರ್.
ಹ್ಞೂ
ಅಂದ್ರೆ ಇದು ಪರ್ಸನಲ್ ನನ್ನ ಪ್ರಾಬ್ಲಮ್ ಇದು.
ಹ್ಞೂ
ಏನಂದ್ರೆ ನಮ್ಮ ಎಲ್ಲಾರು ಹೇಳ್ತಾರೆ ಗಿರಿಗೆ ಬಜೆಟ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತಾನೆ, ಇನ್ನೂ ಚೆನ್ನಾಗಿ ಮಾಡ್ತಾನೆ.
ಹ್ಞೂ
ನೀ ಏನೇ ಕೊಟ್ರು ನಂಗೆ ಇನ್ನೂ ಜಾಸ್ತಿನೇ ನಾನು ಏನೋ ಮಾಡಕ್ ಹೋಗ್ಬಿಡ್ತೀನಿ. ಅದು ಆ ತರ ವಿಷಯ ಅದು.
ಹ್ಞೂ ಹಾಂ.
ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲ ಎಕ್ಸಾಂಪಲ್ ನಮ್ಗೆ ಏನ್ ಸಪೋರ್ಟ್ ಕೊಡ್ಬೇಕು ತುಂಬಾ ಚೆನ್ನಾಗೇ ಕೊಟ್ರು, ಒಳ್ಳೆ ಬಜೆಟ್ ಅಲ್ಲೇ, ಲೈಕ್ ಅದಕ್ಕೆ ಏನ್ ಡಿಸೆಂಟ್ ಆಗಿ ಏನ್ ಬಜೆಟ್ ಬೇಕೋ ಅದನ್ನ ಇದ್ ಮಾಡಿದ್ರು.
ಹ್ಞೂ
ಅಂದ್ರೆ ಎಕ್ಸಾಂಪಲ್ ಈಗ ಸರ್ ಸುಮ್ಮನೆ ನನ್ನ ಥಾಟ್, ನನ್ನೊಬ್ಬ ಪ್ರೇಕ್ಷಕ, ಅಗೇನ್ ನನ್ನ ಮತ್ತೆ ನನ್ನೊಬ್ಬ ಪ್ರೇಕ್ಷಕ ಅಂತ ಏನು ಕೇಳ್ಕೊತಾ ಇದ್ದೀನಿ ಅಂದ್ರೆ, ಈಗ ನಾವು ಸಿನಿಮಾ ಅಲ್ಲಿ ಕ್ಯಾಪ್ಟನ್ ಕರ್ನಾಟಕನ KGF ತರ ತೋರ್ಸಕ್ ಹೋದ್ರು ಅದು ರಾಂಗು, ಕಾಂತಾರ ತರ ತೋರ್ಸಕ್ ಹೋದ್ರು ರಾಂಗು, 45 ತರ ತೋರ್ಸಕ್ ಹೋದ್ರು ರಾಂಗು.
ಹ್ಞೂ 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 ಹ್ಞೂ.
ಅಂದ್ರೆ ಒಂದ್ ದೊಡ್ಡ ಕಂಟೆಂಟ್ ತರ ನಾವಲ್ಲಿ ಹೆಂಗೆ ಹೇಳ್ತೀವಿ ಅನ್ನೋ ತರ. ಈಗ KDನು ನೋಡಿದ್ದಾರೆ, ಟ್ರೈಲರ್ ಟೀಸರ್ಗಳು ನೋಡಿದ್ದಾರೆ, ಹೆಂಗೆ ತೋರಿಸ್ತೀವಿ ಅನ್ನೋದು ಅದನ್ನ ರೀಕ್ರಿಯೇಟ್ ಮಾಡಕ್ಕೆ ಬೇಕಲ್ಲ.
ಹೌದು ಹೌದು
ಅಗೇನು ಎಕ್ಸಾಂಪಲ್ ಈಗ ದೊಡ್ಡ ದೊಡ್ಡ ಸಿನಿಮಾಗಳು 1-2 ದಿನದ ಬಜೆಟ್ ಅಲ್ಲಿ ಇಡೀ ಸಿನಿಮಾ ಕಂಪ್ಲೀಟ್ ಮಾಡಿರ್ತೀವಿ ನಾವು ಇದನ್ನ.
ಹೌದು. ಹ್ಞೂ ಹ್ಞೂ
ಸೊ ಹಂಗಿರುವಾಗ ಔಟರ್ ಸ್ಪೇಸ್ ವಿಷಯ ಯಾವಾಗ್ಲೂ ನಂಗೆ ಇಂಟ್ರೆಸ್ಟ್. ಅದು ಒಂದು ಔಟರ್ ಸ್ಪೇಸ್ ಅಲ್ಲಿ ಇದ್ ನಡೆಯೋ ತರ ವಿಷಯ.
ಹ್ಞೂ ಹ್ಞೂ
ಕ್ಯಾಪ್ಟನ್ ಕರ್ನಾಟಕ ಇದೊಂದು ಭಾಷಾಭಿಮಾನದ ಸಿನಿಮಾ.
ಹ್ಞೂ
ಆ ಸಿನಿಮಾ ಮಾಡಕ್ ಬಜೆಟ್ ಇರ್ಲಿಲ್ಲ. ಕೆಲವ್ರು ಹಂಗೆ ರೇಗ್ಸೋದು, ಆ ಸಿನಿಮಾ ಮಾಡಕ್ ಬಜೆಟ್ ಇಲ್ಲ ಅನ್ಬಿಟ್ಟು ಅದಕ್ಕೆ ಒಂದ್ ಏನೋ ಅಡಿಪಾಯ ಅನ್ಬಿಟ್ಟು ಇದ್ ಮಾಡಿದೀರಾ ಅನ್ನೋ ತರ.
ಹ್ಞೂ ಹ್ಞೂ
ಅದ್ ಯಾವಾಗ್ಲೂ ಚಂದ ಸರ್. ಅಂದ್ರೆ ಎಟಕ್ದೇ ಇರೋದನ್ನ ಎಗ್ರಿ ಎಗ್ರಿ ಹೊಡೆಯೋದ್ರಲ್ಲಿ ಒಂದ್ ಮಜಾ ಅದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇರ್ಲಿ ಚೆನ್ನಾಗ್ ಹೇಳೋಣ ಅಂತ. ಇದು ಟೆಕ್ನಿಕಲಿ ಅಲ್ಲ, ಕಮೆಂಟ್ ಬರೋದ್ ನಿಜ, ಅದು ಇನ್ನೂ ಚೆನ್ನಾಗಿ ತೋರ್ಸ್ಬೋದಾಗಿತ್ತು ಅಥವಾ ಇನ್ನೂ ದೊಡ್ಡದಾಗಿ ತೋರ್ಸ್ಬೋದಾಗಿತ್ತು ಅಂತ.
ಹ್ಞೂ ಹ್ಞೂ
ನಂಗೆ ನಾರ್ಮಲ್ ಆಡಿಯನ್ಸ್ ಒಬ್ರು ಹೇಳಿಲ್ಲ ಅದನ್ನ.
ಹ್ಞೂ ಹ್ಞೂ
ನಾರ್ಮಲ್ ಆಡಿಯನ್ಸ್ ಎಲ್ಲ ಅಪ್ ಟು ಎಲ್ಲಿವರೆಗೂ ಅಬ್ಸರ್ವ್ ಮಾಡಿದ್ದಾರೆ ಅಂದ್ರೆ, ಆ ಕ್ಯಾಪ್ಟನ್ ಕರ್ನಾಟಕ ಸ್ಟೋರಿಲಿ ನಾವು ಸೆಕೆಂಡ್ ಹಾಫ್ ಅಲ್ಲಿ ತೋರ್ಸೋ ಒಂದು ಟ್ರೈಲರ್ ತೋರಿಸಿದೀವಿ. ಅಂದ್ರೆ ಇಡೀ ಸಿನಿಮಾ ಕ್ರಿಯೇಟ್ ಮಾಡೋಕ್ಕಾಗಲ್ಲ ಅನ್ಬಿಟ್ಟು ಒಂದು ಟ್ರೈಲರ್ ಅದನ್ನ ತುಂಬಾ ಚೆನ್ನಾಗಿ ರೆಡಿ ಮಾಡ್ಕೊಂಡ್ವಿ, ತೋರಿಸಿದ್ವಿ.
ಹ್ಞೂ ಹ್ಞೂ.
ಅಲ್ಲಿ ನಾಲ್ವಡಿ ಸ್ಪೇಸ್ ಶಿಪ್ಸ್ ಅಂತ ಒಂದು ಲೋಗೋ ಹಾಕಿದೀವಿ.
ಓ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಈಗ ನಾಸಾ ಅಂತ ಹೇಳ್ತಾರಲ್ಲ, ನನ್ನ ಕಂಪ್ಯಾರಿಟಿವ್ ನಾನು NASA ಅನ್ನೋದನ್ನ ನಾಲ್ವಡಿ ಸ್ಪೇಸ್ ಶಿಪ್ ಅಂದ್ಬಿಟ್ಟು ಅದೊಂದು ಲೋಗೋ ತೋರಿಸಿ ಇದು ಮಾಡಿದ್ವಿ.
ಹ್ಞೂ
ಅದನ್ನ ಫೈಂಡ್ ಔಟ್ ಮಾಡಿ ಫೋಟೋ ತೆಗೆದು ಅದು ಮೈಸೂರು ಯಾರೋ ಒಬ್ರು ಅಪ್ರಿಷಿಯೇಟ್ ಮಾಡಿ ಕಳ್ಸಿದ್ರು.
ಹ್ಞೂ
ನಾರ್ಮಲ್ ಆಡಿಯನ್ಸ್ಗೆ ಅದು ಇದು ಅಂತ ಎಲ್ಲ ಏನು ಬರಲ್ಲ. ಒಂದು ಸ್ಕ್ರೀನಲ್ಲಿ ಕೂತ್ಕೋತು ಅಂದಾಗ ನಾನು ತೋರಿಸ್ತಿರೋ ವಿಜುವಲ್ಸು, ಕೇಳ್ತಿರೋ ಆಡಿಯೋ ಇವೆರಡು ಕನೆಕ್ಟ್ ಆದ್ರೆ ಸಾಕು.
ಹ್ಞೂ ಹ್ಮ್
ಕ್ವಾಲಿಟಿ, ಬಜೆಟ್ ಇದು ಯಾವ್ದು ಮ್ಯಾಟರ್ ಆಗಲ್ಲ. ಸೊ ಒಬ್ಬ ಪ್ರೇಕ್ಷಕಾಗಿ ನಾನು ಇದನ್ನೆಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ ಥಿಯೇಟ್ರಲ್ಲಿ.
ಹ್ಮ್ ಹ್ಮ್
ಹಂಗಾಗಿ ನನ್ನ ಮೈಂಡ್ ಸೆಟ್ ಅಲ್ಲಿ ವರ್ಕ್ ಆಗುತ್ತಿದ್ದು ಅಂತ ನನ್ಗೊಂದು ಕಾನ್ಫಿಡೆನ್ಸ್ ಇತ್ತು.
ಹ್ಮ್
ಅದೇ ಒಂದ್ 10 ಕಮೆಂಟ್ ಬಂದಿದೆ, ಇಲ್ಲ ಅಂತಲ್ಲ, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಆ ಬಜೆಟ್ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಖರ್ಚು ಮಾಡ್ಬೇಕಾಗಿತ್ತು, ಇದು ತುಂಬಾ ದೊಡ್ಡ ಕಂಟೆಂಟು, ಇದನ್ನ ತುಂಬಾ ಕಡಿಮೆ ಬಜೆಟ್ ಅಲ್ಲಿ ಮಾಡಕ್ ಟ್ರೈ ಮಾಡಿದೀರಾ, ಈ ತರದೆಲ್ಲ ಬಂತು.
ಹ್ಮ್ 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 ಹ್ಮ್
ಬಟ್ ಆಡಿಯನ್ಸ್ಗೆ ಅವೆಲ್ಲ ಏನು ಮ್ಯಾಟರ್ ಆಗಲ್ಲ ಸರ್.
ಹ್ಮ್ ಹ್ಮ್. ಇನ್ನೊಂದು ಹೀರೋಯಿನ್ ಪಾತ್ರನೂ ಅದನ್ನು ಕೆಲವೊಬ್ರು ಹೇಳಿದ್ದು, ಅದು ಬೇಕಾಗಿತ್ತಾ ಅಂದ್ರೆ ನರ್ಸ್ ಇರ್ತಾರಲ್ಲ, ಅದೊಂದು ಕ್ಯಾರೆಕ್ಟರ್ ಬರುತ್ತಲ್ಲ, ಅದನ್ನ ಹೆಂಗೆ ಅಂದ್ರೆ ಅದೆಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಅನ್ಸುತ್ತೆ ಸಿನಿಮಾದಲ್ಲಿ?
ಹ್ಮ್ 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 ಅಂದ್ರೆ ಅಲ್ಲೂ ಅದೇ ಆಗೋದು. ಈಗ ಈ ಬ್ರೆಸ್ಟ್ ಅಂಡ್ ಡೈರೆಕ್ಟರ್ ಹುಡುಗರು ತಗೊಂಡೋಗಿ ಅಪ್ಲೋಡ್ ಮಾಡಬೇಕು ಅಂತ ಹೋಯ್ತಾರೆ ಅಂದ್ರೆ ವಿತೌಟ್ ಡಾಕ್ಟರ್ ಒಬ್ಳು ನರ್ಸ್ ಏನಕ್ಕೆ ಒಂದು ಹೆರಿಗೆ ಮಾಡಕ್ ಸಾಧ್ಯ ಇಲ್ಲ?
ಹ್ಮ್ ಹ್ಮ್
ಈಗ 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 ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ನೀವು ಯಾರನ್ನೇ ಹೋಗಿ ಕೇಳಿ ಸರ್, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಸಿನಿಮಾ ಮಾಡೋ ಎಲ್ಲಾ ಕೆಪಬಿಲಿಟಿ ಅವನ ಹತ್ರ ಇರುತ್ತೆ.
ಹ್ಮ್ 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 ಹ್ಮ್
ಅದೇ ತರನೇ ಒಬ್ಳು ನರ್ಸ್ಗೆ ಹೆರಿಗೆ ಮಾಡೋ ಕೆಪಬಿಲಿಟಿ ಇರಲ್ವಾ?
ಹ್ಮ್
ಅಂಡ್ ಎಷ್ಟೋ ವಿಷಯಗಳು ಆಗಿದೆ, ಅದು ರಿಯಲ್ ವಿಷಯಗಳನ್ನ. ಆಮೇಲೆ ಈ ತರದನ್ನೆಲ್ಲ, ಆಮೇಲೆ ಈ ಸಿನಿಮಾನ್ ಕೈ ಹಾಕ್ಬೇಕು ಅಂದ್ರಂತೂ ತುಂಬಾ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇತ್ತು. Because we are representing the Kannada film industry.
hmm hmm. ಹೌದೌದು
ಈಗ ಬಾಮಾರಿ ಸರ್, ಬಾಮಗಿರಿ ಸರ್ ಇವರೆಲ್ಲ ಬಂದು ನಮ್ಮ ಪಕ್ಕದಲ್ಲಿ ನಿಲ್ತಾರೆ ಅಂದ್ರೆ ನಾಳೆ ದಿನ ಅದು ಸ್ಕ್ರೀನ್ ಮೇಲೆ ಏನೋ ಒಂದು ಚಿಕ್ಕ ಅಜೀಬ್ ಆಯ್ತು ಅಂದ್ರೂ ಅದು ನಾವು ಅವ್ರು ಇಂಟ್ರೆಸ್ಟ್ ಮಾಡುವಂತ ಅವಮಾನ ಆಗ್ಬಿಡುತ್ತೆ. ಸೊ ಹಂಗಾಗಿ ತುಂಬಾ ರಿಸರ್ಚ್ ಮಾಡಿ ರಿಯಲ್ ಆಗಿ ಸಾಧ್ಯನಾ ಇದು, ಈ ತರ ಎಲ್ಲ ಆಗುತ್ತಾ ಅನ್ನೋ ತರದ್ ನೋಡ್ಕೊಂಡೆ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ನರ್ಸ್ ಹುಡುಗಿ ಹೆಂಗೆ ಅವಳು ಯಾಮಾರಿರ್ತಾಳೆ ಅಂದ್ರೆ ಅದು ಒಂದು ಅಗೇನ್ ಒಂದು ಇದ್ರ ಅಡಿಕ್ಷನ್ ಅದು.
ಹ್ಮ್ ಹ್ಮ್
ಅವಳು ಒಂದು ವೆಬ್ ಸೀರೀಸ್ ನೋಡ್ಕೊಂಡು ನೋಡ್ಕೊಂಡು ನಿದ್ದೆ ಮಾಡ್ಬಿಟ್ಟಿರ್ತಾಳೆ ಅಂತಾನೆ ಅಲ್ಲಿ ತಗೊಂಡಿರೋದು.
ಹ್ಮ್.
ಅಲ್ಲೂ ಒಂದು ಸಿನಿಮಾ ತರದೇ ಒಂದು ಕಂಟೆಂಟ್ ಅವಳು ಡಿಸ್ಟರ್ಬ್ ಮಾಡಿರುತ್ತೆ. ಬಟ್ ಸ್ಟಿಲ್ ಅದು ಲಾಸ್ಟ್ ಅಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ಇಟ್ಟಿದ್ದು.
ಓಕೆ ಓಕೆ.
ನಮ್ jeevitha ವಸಿಷ್ಠ ಮಾಡಿರೋ ಕ್ಯಾರೆಕ್ಟರ್ ಅದು.
ಹ್ಮ್ ಹ್ಮ್ ಹ್ಮ್.
ಅಗೇನ್ ಅದ್ ನೋಡಿ, ಅದು ಹೀರೋಯಿನ್ ಕ್ಯಾರೆಕ್ಟರ್ ಅಲ್ಲ, ಅದು ಅದೊಂಥರ ಹೀರೋಯಿನ್ ಅಂತ ಹೇಳಕ್ ಬರಲ್ಲ ಅದನ್ನ.
ಹೌದೌದೌದು.
ಬಟ್ ಸ್ಟಿಲ್ ಆತರ ಈಗ reshma ಲಿಂಗರಾಜಪ್ಪ ಅಂತ ಅವರು ಕ್ಯಾಪ್ಟನ್ ಕರ್ನಾಟಕದಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅಂದ್ರೆ Captain Karnataka character heroine.
ಹ್ಮ್ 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 ಹ್ಮ್
So ಈ ತರ ಪಾತ್ರಗಳಾಗಿ ಮಾಡಿದ್ದು ಅದು ಹೀರೋಯಿನ್ ಅಂತ ಹೇಳಕ್ ಬರಲ್ಲ, ಬಟ್ ಅಗೇನ್ ಪಾತ್ರ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಆತರ ಒಬ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಹೆಂಗೆ ತೋರಿಸಿದೀವಲ್ಲ, ಆತರ ಒಬ್ಳು ನರ್ಸ್ನ ನಾವು ಪ್ಯಾರಲಲ್ ಲೈನ್ ಆಗಿ ಕ್ಯಾರಿ ಮಾಡಿದ್ವಿ.
ಓಕೆ. ಈಗ ಅದೇ ಮಗು ಅಳೋದು ಬಿಟ್ಟು ಬೇರೆ ಯಾವ ಎಲಿಮೆಂಟು ತುಂಬಾ ಅಂದ್ರೆ ನಿಮಗೆ ಇದು ತರ ಬರ್ತಾ ಇದೆ ಅಂದ್ರೆ ಇದು ಸೆಕೆಂಡ್ ಎಲಿಮೆಂಟು ಇದು ತುಂಬಾ ರಿಜಿಸ್ಟರ್ ಆಗಿದೆ ಅಂತ ಅನಿಸ್ತಾ ಇದೆ ಅದು?
ಲಾಸ್ಟ್ ಕ್ಲೈಮ್ಯಾಕ್ಸ್ ಬಿಟ್ರೆ ಅಂತನಾ?
ಹಾ ಹಾ
ಕ್ಲೈಮ್ಯಾಕ್ಸ್ ಬಿಟ್ರೆ ಗಣೇಶನ್ ಒಂದು ಸ್ಟೋರಿ ತೋರಿಸಿದೀವಿ. ಒಂದು ಫಸ್ಟ್ ಆಫ್ ಆಲ್ ಒಂದು ಗಣೇಶನ್ ಒಂದು ಸ್ಟೋರಿ ತೋರಿಸಿದೀವಿ ಮೆಟಾಫರ್ ಆಗಿ.
ಹಾ ಹಾ. ಹೌದು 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 ಹೌದು.
ಆ ಕತೆ ಬಗ್ಗೆ ತುಂಬಾ ಅಪ್ರಿಸಿಯೇಷನ್ ಬರ್ತಾ ಇದೆ. ಅಂಡ್ ನಿಜವಾಗ್ಲೂ ಅದನ್ನ ಮಾಡಿದಾಗ ನಮ್ ಟೀಮ್ಗಳಲ್ಲೇ ಒಂದು ಇದಿತ್ತು, ನಾಳೆ ದಿನ ರಿವ್ಯೂವರ್ಸ್ ಇದನ್ನ ಹೆಂಗ್ ತಗೋತಾರೆ, ನಾಳೆ ದಿನ ಹೆಂಗ್ ಹಿಂಗೆ ಅಂತ.
ಹ್ಮ್ ಹ್ಮ್. ಕರೆಕ್ಟ್.
ಇವತ್ತು ಯಾರು ದಡ್ರಲ್ಲ ಅನ್ನೋದಂತೂ ನನಗೆ ಗೊತ್ತಿತ್ತು. ಸೊ ಹಂಗಾಗಿ ನೋಡೋರೆ ಆ ಮೆಚೂರ್ ಆಗಿ ಅದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ, ಅಕ್ಸೆಪ್ಟ್ ಮಾಡಿ ಅದ್ರ ಬಗ್ಗೆ ಚೆನ್ನಾಗಿ ಮಾತಾಡಿದ್ರು ಸರ್.
ಹ್ಮ್ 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 ಹ್ಮ್
ಅದೊಂದು. ಆಮೇಲೆ ಅದೇ ಕ್ಯಾಪ್ಟನ್ ಕರ್ನಾಟಕ ಸ್ಟೋರಿ ತೋರಿಸಿದೀವಲ್ಲ ಇಂಟರ್ವಲ್ ಆದ್ಮೇಲೆ, ಅದನ್ನ ತುಂಬಾ ಇಷ್ಟಪಟ್ರು.
ಹ್ಮ್ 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 ಹ್ಮ್
ಯಾಕೆ ಇದು ಔಟರ್ ಸ್ಪೇಸ್ ಸಿನಿಮಾ ಯಾವ್ದು ಬಂದಿಲ್ವಲ್ಲ ಕನ್ನಡದಲ್ಲಿ, ಯಾಕೆ ಮಾಡಕ್ ಸಾಧ್ಯ ಇಲ್ಲ ಅನ್ನೋ ತರ.
ಹ್ಮ್ ಹ್ಮ್
ಕನ್ನಡದ ಹುಡುಗರು ಒಂಚೂರು ನಮ್ ಸುತ್ತಮುತ್ತ ಲೋಕಲ್ ಹುಡುಗರು ಕ್ಯಾಪ್ಟನ್ ಕರ್ನಾಟಕ ಅಂದ್ರೆ ಇಂಟರ್ನ್ಯಾಷನಲ್ ಅನ್ಕೊಂಡ, ಇಂಟರ್ಸ್ಟೆಲ್ಲರ್ ಆ ಥರದನ್ನೆಲ್ಲ, ಅಂದ್ರೆ ಈ ತರ ವಿಷಯಗಳೆಲ್ಲ ಜಾಸ್ತಿ ಹೈಲೈಟ್ ಮಾಡಿ ಮಾಡಿ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಮಾರಿಯಮ್ಮ ಸಾಂಗ್ ತುಂಬಾ ಜನಕ್ಕೆ ಇಷ್ಟ ಆಗಿದೆ.
ಹೌದೌದು.
ಮಾರಿಯಮ್ಮ ಸಾಂಗ್ ತುಂಬಾ ಒಳ್ಳೆ ಪ್ಲೇಸ್ಮೆಂಟ್ ಅಲ್ಲಿ ಕೂತಿದೆ ಅನ್ನೋ ತರದ್ದು.
ಹ್ಮ್ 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 ಹ್ಮ್
ಅಂದ್ರೆ ಸಾಂಗ್ ಬಿಟ್ಟಾಗ ಅದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಇಟ್ಕೊಂಡಿದ್ರು.
ಹ್ಮ್
ಈ ಫಿಲಮ್ ನೋಡಿದಾಗ ಅದು ಡಬಲ್ ಆಯ್ತು ಮಾರಿಯಮ್ಮ ಸಾಂಗ್.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಇದು. ಆಮೇಲೆ ತಮಿಳ್ ಫ್ರೆಂಡ್ ಒಬ್ರು ಫೋನ್ ಮಾಡಿದ್ರು, ಅಂದ್ರೆ ನಮ್ ಫ್ರೆಂಡ್ಸೇನೆ, ಅವ್ರು ನಂದು ಯಾವ ಫಿಲಮು ನೋಡಿರ್ಲಿಲ್ಲ, ಇದ್ರಲ್ಲಿ ಏನೋ ತಮಿಳ್ ಬಂದಿದ್ ವರ್ಡ್ಸ್ಗಳು ಬಂದಿದ್ದಕ್ಕೋ ಏನೋ ಗೊತ್ತಿಲ್ಲ, ಹೋಗಿ ನೋಡಿದ್ರೆ ಆ ಕ್ಯಾಪ್ಟನ್ ವಿಜಯಕಾಂತ್ ಸರ್ದು ಒಂದು ಚಿಕ್ಕ ಇನ್ಫ್ಲೂಯೆನ್ಸ್ ತಗೊಂಡ್ವಿ.
ಹ್ಮ್ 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 ಹ್ಮ್
ಅಂದ್ರೆ ಏನಕ್ಕೆ ಅಂದ್ರೆ ಕ್ಯಾಪ್ಟನ್ ಅನ್ನೋ ವರ್ಡ್ ಇತ್ತು, ಅಂಡ್ ಅಗೇನ್ ಅವನು ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತದು, ಆ ವಿಷಯ ಸ್ವಲ್ಪ ತಮಿಳ್ನಾಡು ಅವರೆಲ್ಲ ಸ್ವಲ್ಪ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್. ಅದೇ ಮಾರಿಯಮ್ಮ ಸಾಂಗ್, ಅದು ಸಾಂಗ್ ಎಲ್ಲ ಚೆನ್ನಾಗಿದೆ. ಅದ್ರ ಜೊತೆಗೆ ಈಗ ಸೆಕೆಂಡ್ ಹಾಫಲ್ಲಿ ಇವಾಗ ಹುಡುಕ್ತೀರಾ, ಏನು ಹಾರ್ಡ್ ಡಿಸ್ಕ್ ಎಲ್ಲ ಹುಡುಕ್ತೀರಾ, ಅದೆಲ್ಲ ಆಗುತ್ತಲ್ಲ. ಅದಾದಮೇಲೆ ತುಂಬ ಏನಾದರೂ ರೆಗ್ಯುಲರ್ ಅಂದರೆ ಇವಾಗ ನಮ್ಗೆ ನೋಡಿದಾಗ ಕೆಲವು ಸಲ ಒಂದು ವಿಷಯ ಸಿಕ್ಕಿಲ್ಲ, ಅದಕ್ಕೆ ದೇವ್ರ ಹತ್ರ ಬಂದ, ಅಲ್ಲಿ ಕಣ್ಣೀರು ಹಾಕಿ ಒಂದು ಸ್ವಲ್ಪ ಇದು ಮಾಡ್ದ, ಅದಾದಮೇಲೆ ದೇವರು ಅದೇನೋ ಇದು ಆಗಿ ಸಿಕ್ತು ಅಥವಾ ಸಿಕ್ಕಿಲ್ಲ, ಆ ಥರದ್ದೊಂದು ಬರುತ್ತಲ್ಲ, ಅದು ಲೈನ್ ಒಂದು ಸ್ವಲ್ಪ ರೆಗ್ಯುಲರ್ ಥರ ಏನಾದರೂ ಅನ್ನಿಸ್ತಾ?
ರೆಗ್ಯುಲರ್ ಅಲ್ಲ, ಅಂದ್ರೆ ಆ ಸೀನ್ ಏನು ಗೊತ್ತಾ ರೆಪ್ರೆಸೆಂಟ್ ಮಾಡ್ತಾ ಇರೋದು, ಅಣ್ಣವರು ಕವಿರತ್ನ ಕಾಳಿದಾಸ ಸಿನಿಮಾದಲ್ಲಿ ದೇವ್ರ ಮುಂದೆ ಬೇಡ್ಕೋತಾರೆ ಗೊತ್ತಾ, ಒಬ್ಬ ದಡ್ಡ ಕುತ್ಕೊಂಡ್ ಬೇಡ್ಕೋತಾನೆ ಗೊತ್ತಾ, ಆ ಎಮೋಷನ್ ನ ರೆಪ್ಲಿಕೇಟ್ ಮಾಡಿರೋದು ನಾವು.
ಈಗ ಸ್ವಲ್ಪ ಹಳೆ ಥರ. ಹಾಂ. ಓ, ಹಾಂ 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 ಹಾಂ.
ಯಾಕಂದ್ರೆ ಸಿನಿಮಾ ದೇವ್ರು ಅಂತ ತೋರಿಸಿದೀವಿ.
ಸೂಪರ್. ಹಾಂ ಹಾಂ.
ಸೊ ಅವನಲ್ಲಿ ಕೂತ್ಕೊಂಡು ಅವ್ನು ಕೇಳೋದೇನಂದ್ರೆ, ನಿನ್ ನನ್ ಭಾಷೆ ಗೊತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೀನ್ ದೇವ್ರು ಒಬ್ಬ ಮನುಷ್ಯ ಅನ್ನೋ ಒಂದು ಎಮೋಷನ್ ಮೇಲೆ ಹೇಳ್ತಾ ಇದೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಹಂಗಾಗೆ ರೆಪ್ರೆಸೆಂಟ್ ಹೇಳ್ತಿರೋದು. ಇದು ಇಡೀ ಕನ್ನಡ ಚಿತ್ರರಂಗದ ಇನ್ಫ್ಲೂಯೆನ್ಸ್ ಇದೆ ಈ ಸಿನಿಮಾದಲ್ಲಿ, ಎಲ್ಲಾ ಹೀರೋ ಫ್ಯಾನ್ಸು ಅದನ್ನ ನೋಡಿ ಖುಷಿ ಪಡ್ಬೋದು, ಆ ತರ ವಿಷಯಗಳಿದೆ ಅಂತ.
ಹ್ಮ್ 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 ಹ್ಮ್.
ಈಗ ಹಂಗಾಗಿ ಅದು ಆ ತರ ಕನೆಕ್ಷನ್ ಕೊಟ್ವಿ. ಪೊಗರು ಸಿನಿಮಾದಲ್ಲೂ ಧ್ರುವ ಸರ್ಜಾ ಸರ್ ಆಂಜನೇಯನ್ ಮುಂದೆ ಬೇಡ್ಕೊಳ್ಳೋ ವಿಷಯ ಇದೆಯಲ್ಲ, ಇದು ರೆಗ್ಯುಲರ್ ಅನ್ನೋದಕ್ಕಿಂತ ಜನಗಳು ಈಗ ಪ್ರತಿ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀನಿ ಅಂದ್ರೆ ರೆಗ್ಯುಲರ್ ಅನ್ಕೊಳಕ್ಕಾಗುತ್ತೆ ಅದನ್ನ.
ಹಾಂ ಹಾಂ ಹಾಂ. ಹ್ಮ್
ಆ ದೇವ್ರಿಗೂ ಮನುಷ್ಯಂಗೂ ಇರೋ ಭಾವನೆ ಅಲ್ವಾ ಅದು.
ಹ್ಮ್
ಸೊ ಹಂಗಾಗಿ ಅದನ್ನ ಆ ತರ ರೆಪ್ರೆಸೆಂಟ್ ಮಾಡಕ್ ಟ್ರೈ ಮಾಡಿರೋದು ಸರ್.
ಹ್ಮ್ ಹ್ಮ್ ಹ್ಮ್. ಅದೇ ರಿವ್ಯೂದು ಅದು ತುಂಬ ಚೆನ್ನಾಗಿದೆ. ಅಂದರೆ ಆ ಪೇಂಟಿಂಗ್ ನೋಡಿ ಹೇಳೋದು ಅದು, ಅದೇ ಏನು ಮಾಡೋಕ್ಕಾಗಲ್ಲ, ಒಂದು ಏನೋ ಒಂದು ಕಲಾಕೃತಿ ಅಥವಾ ಏನಾದರೂ ಒಂದು ಇದ್ದರೆ ಅಂದರೆ ಇದು ಬೇರೆ ಆಗುತ್ತೆ.
ಎಸ್ ಸರ್, ಹೌದು.
ಅಂದರೆ ಒಂದು ವಸ್ತುನೋ ಒಂದು ಅಡುಗೆ ಐಟಮು ಈ ಥರದವೆಲ್ಲ ಬೇರೆ.
ಹಾ
ಅದು ತಿಂದು ನೋಡಿದ್ರೆ ನನಗೆ ಚೆನ್ನಾಗಿಲ್ಲ ಅಂದರೆ ಆಲ್ಮೋಸ್ಟ್ ನಿಮಗೂ ಚೆನ್ನಾಗಿಲ್ಲ ಅನ್ಸಿರುತ್ತೆ, ಇನ್ನೊಬ್ರಿಗೂ ಚೆನ್ನಾಗಿಲ್ಲ ಅನ್ಸಿರುತ್ತೆ.
ಹಾ ಹಾ ಹಾ
ಬಟ್ ಈ ಥರದ ವಿಷಯ ಬೇರೆ, ನಿಮಗೆ ಚೆನ್ನಾಗಿ ಅನ್ಸ್ಬೋದು, ಬಟ್ ನನಗೆ ಚೆನ್ನಾಗಿ ಅನ್ಸದೇ ಇರ್ಬೋದು. ಅದೊಂಥರ ಅದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದೀರಾ ಅಂತ ಅನಿಸ್ತು.
Thank you sir.
ಆ ಐಡಿಯಾ ಹೆಂಗೆ ಬಂತ ಆ್ಯಕ್ಚುಲಿ ಈ ಥರದ್ದೊಂದು?
ಗಣೇಶಂದು ಅದು ಬಾಲು ಸರ್ ಅಂತ ಮುಂದುವರೆದ ಅಧ್ಯಾಯ ಅಂತ ಸಿನಿಮಾ ಡೈರೆಕ್ಷನ್ ಮಾಡಿದ್ರು.
ಹಾಂ, ಗಣೇಶದ್ದು. ಹ್ಮ್
ಅವ್ರಿಗೆ ನಂಗೆ ಗೊತ್ತಿಲ್ಲ ಇವೆಲ್ಲ ಕರೆಕ್ಟಾ ತಪ್ಪಾ, ನಾನು ಇದ್ರನ್ನೆಲ್ಲ ಓಪನ್ ಆಗಿ ಮಾತಾಡೋದು ನನ್ಗೆ ಗೊತ್ತಿಲ್ಲ.
ಹ್ಮ್
ಬಟ್ ಕಂಪ್ಲೀಟ್ ಆಗಿ ಇದು ಸಿನಿಮಾ ರಂಗದ ಬಗ್ಗೆ ಏನೋ ಒಂದು ಮಾಡ್ಬೇಕು ಅಂತ ಇರೋದ್ರಿಂದ ನಾನು ಇದನ್ನೆಲ್ಲ ತಗೋತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ ಸಿನಿಮಾಗೆ ತುಂಬಾ ಎಫೆಕ್ಟ್ ಆಗೋಯ್ತು, ಏನೋ ಈ ರಿವ್ಯೂವರ್ಸ್ಗಳದ್ದು ಈ ತರದೆಲ್ಲ ಮ್ಯಾಟ್ರ್ ಬಂದಿದ್ದು.
ಹ್ಮ್ ಹ್ಮ್
ಬಟ್ ಅದನ್ನ ಅವರು ಪಾಸಿಟಿವ್ ಆಗಿ ತಗೊಂಡ್ರು ಟಕ್ ಅಂತ ಅದನ್ನ ನೆಕ್ಸ್ಟ್ ಅಮೆಝಾನಿಗೆ ಬಂದು ಅಮೆಝಾನ್ ಒಳ್ಳೆ ವ್ಯೂಸ್ ಹೋಯ್ತು ಮುಂದುವರೆದ ಅಧ್ಯಾಯ.
ಹ್ಮ್ ಹ್ಮ್
ಈ ತರದೆಲ್ಲ ಆಯ್ತಲ್ಲ, ಅಲ್ಲಿ ಹೆಂಗ್ ನೋಡಿದ್ರು ಮತ್ತೆ ಮುಂದುವರೆದ ಅಧ್ಯಾಯನ ಈಗ ಅಮೆಝಾನ್ ಅಲ್ಲಿ ನೋಡಿ ಹೆಂಗ್ ಇಷ್ಟಪಟ್ರು ಮತ್ತೆ ಅಂದ್ರೆ ಅಲ್ಲಿ ಏನೋ ಒಂದು ಮೂಮೆಂಟು, ಅಲ್ಲಿ ಏನೋ ಒಂದು ಸ್ಪಾರ್ಕ್ ಆಗಿ ಅಲ್ಲಿ ಏನೋ ಒಂದು ಎಡವಟ ಅಚಾತುರ್ಯ ನಡೆಯುತ್ತೆ ಹೊರತು ಯಾರೂ ಸಿನಿಮಾನ ಕೆಟ್ಟದಾಗ ಮಾಡ್ಬೇಕು ಅನ್ನೋ ಇದ್ರಲ್ಲಿ ಮಾಡಲ್ಲ.
ಹ್ಮ್ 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 ಹ್ಮ್
ಅದು ಯಾರಿಗೆ ತಲುಪಬೇಕೋ ತಲುಪುತ್ತೆ.
ಹ್ಮ್ ಹ್ಮ್
ಎಕ್ಸಾಂಪಲ್ ಅದಕ್ಕಲ್ವಾ ಟ್ರೈಲರ್ ಬಿಡೋದು, ಅದಕ್ಕಲ್ವಾ ಸಾಂಗ್ಸ್ ಬಿಡೋದು, ಅದನ್ನ ನೋಡಿ ಅದನ್ನ ಅವ್ನು ಇಷ್ಟಪಟ್ರೆ ಹೋಗಿ ಅಟೆಂಡ್ ಆಗ್ತಾನೆ ಅಂತ. ಸೊ ಈ ತರ ವಿಷಯಗಳನ್ನ ಡಿಸ್ಕಸ್ ಮಾಡೋ ಟೈಮಲ್ಲಿ ನಾನು ಬಾಲು ಸರ್ ಮಾತಾಡುವಾಗ ಈ ತರದ್ ಏನೋ ಒಂದು ಐಡಿಯಾ ಬಂತು.
ಹ್ಮ್ ಹ್ಮ್ ಹ್ಮ್.
ಅದನ್ನ ಅದಕ್ಕೆ ಅಗೈನ್ ಎಷ್ಟು ಭಯ ಭಕ್ತಿಲ್ಲ, ಯಾಕಂದ್ರೆ ಕಂಪ್ಲೀಟ್ ನನ್ನ ಕೆರಿಯರ್ ನಿಂತಿರೋದೇ ಸಿನಿಮಾ ರಂಗದ ಸಿನಿಮಾ ಮೇಕರ್ ಆಗಿ ಉಳಿಬೇಕು ಅಂತ.
ಹೌದೌದು.
ಸೊ ತುಂಬಾ ಕೇರ್ಫುಲ್ ಆಗಿ ಮಾಡೋಣ ಅಂತೇಳಿ ಅದನ್ನ ಮಾಡಿದ್ದು. ನನ್ನ ಲಕ್ಕಿಲಿ ಅದೇ ಗಣೇಶನ್ ಪಂಚಮುಖಿ ಗಣಪತಿ ದಯದಿಂದ ಎಲ್ಲರಿಗೂ ಇಷ್ಟ ಆಯ್ತು ಸರ್ ಅದು.
ಹ್ಮ್ ಹ್ಮ್.
ಆಮೇಲೆ ಸಿನಿಮಾದಲ್ಲಿ ಏನ್ ಇಷ್ಟ ಆಗುತ್ತೆ ಏನ್ ಇಷ್ಟ ಆಗಲ್ಲ ಯಾರ ಕೈಲೂ ಇಲ್ಲ ಅನ್ನೋದಕ್ಕೆ ಏನಂದ್ರೆ, ನಾವು ನಮ್ಮ ಟೀಮಲ್ಲೇನೆ ಇಷ್ಟು ಮೆಚೂರ್ ಕಂಟೆಂಟ್ ಸಖತ್ತಾಗೈತೆ, ಆ ಫೈಟ್ ಸೀನ್ ಯಾಕೆ ಬೇಕಾಗಿತ್ತು ಅನ್ನೋ ತರದ್ದು ನಮ್ಮಲ್ಲೇ ಸುಮಾರು ಸಲ ಬಂದಿತ್ತು ಪ್ರಶ್ನೆ, ಬೇಕಾ ಅದು ಬೇಕಾ ಅದು ಅಂತ ಇದ್ರು ಅಂತ.
ಹೌದೌದು. ಹ್ಮ್ ಹ್ಮ್
ಬಟ್ ನಾನ್ ಟು ಬಿ ಫ್ರಾಂಕ್ ಅದನ್ನ ಇಟ್ಟಿರೋದು ಯಾಕೆ ಅಂದ್ರೆ, ಡಿ ಬಾಸ್ ಸಿನಿಮಾ ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇರುವಾಗ ನನ್ಗೆ ಅದು ಅನ್ಸುತ್ತೆ, ಅದು ಕ್ರಿಯೇಟ್ ಆಗುತ್ತೆ, ಆ ಮೊಮೆಂಟಮ್ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್.
ಈಗ ಕಿಚ್ಚ ಸುದೀಪ್ ಸರ್ ಮಾಣಿಕ್ಯದಲ್ಲಿ ಅವ್ನು ಹಿಂಗ್ ಹಿಡ್ಕೊಂಡು ಬರ್ತಾ ಇದ್ರೆ ನಮ್ಗೆ ಅದು ಮಾಸ್ ಅಪೀಲ್ ಆಗುತ್ತೆ, ಅದು ಆಬ್ವಿಯಸ್ ಆಗಿ ಅದು ಆಗೋವಂಥದ್ದು.
ಹೌದೌದು. ಹ್ಮ್ ಹ್ಮ್
ಸೊ ಆ ಹೀರೋ ಇನ್ಫ್ಲೂಯೆನ್ಸ್ಗಳು ಏನಕ್ಕೆ ಬಂತಂದ್ರೆ, ಎಕ್ಸಾಂಪಲ್ ಈಗ ನಾವು ಚಿಕ್ಕ ವಯಸ್ಸಲ್ಲಿ ಯಾರ ಜೊತೆ ಏನಾದ್ರು ಕಿತ್ತಾಡ್ತಾ ಇರ್ತೀವಿ, ಕಿತ್ತಾಡುವಾಗ ನಮ್ಗೆ ಆಟೋಮೆಟಿಕ್ ಆಗಿ ನಮ್ ಒಳಗಡೆ ಒಬ್ಬ ಹೀರೋ ಇರ್ತಾನೆ ಗೊತ್ತಾ, ಅಭಿಷ ಅಂತೀವಿ ಅಥವಾ ಆ ಥರದ್ದು ಏನೋ ಒಂದು ಸಿನಿಮ್ಯಾಟಿಕ್ ಆಗೇ ಇರ್ತೀವಿ ಮನುಷ್ಯ, ಅದೇ ಇನೋಸೆನ್ಸ್, ಯಾವತ್ತೂ ಅದೇ ಇನೋಸೆನ್ಸ್.
ಹ್ಮ್. <laughs> ಹ್ಮ್. ಹೌದೌದು. ಹ್ಮ್ ಹ್ಮ್ ಹ್ಮ್
ಸೊ ಆ ತರ ಇರೋದ್ರಿಂದ ನಾವು ಅದ್ ಯಾವಾಗ ಕೆಟ್ಟ ಮಾತು ಬೈಕೊಂಡು ಹೊಡಿಯಕ್ ಹೋಗ್ತೀವಿ, ಅವ್ನ್ ಕಳ್ಳ ಅದ, ಅವ್ನ್ ತಪ್ಪದು ನಿಂದ ಆ ಇದಲ್ವಾ.
ಹ್ಮ್ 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 ಹ್ಮ್
ಸೊ ಒಬ್ಬ ಮನುಷ್ಯಂಗೆ ಆ ಸಿನಿಮಾ ರಂಗ ಎಷ್ಟ್ರ ಮಟ್ಟಿಗೆ ಇನ್ಫ್ಲೂಯೆನ್ಸ್ ಆಗಿರುತ್ತೆ ಅಂದ್ರೆ, ನೀನ್ ದೊಡ್ಡವನಾದ್ಮೇಲೆ ಒಬ್ಬಂಗ್ ಹೊಡಿಯಕ್ ಹೋಯ್ತೀಯ ಅಂದ್ರೂ ನೀನ್ ಒಬ್ಬ ಹೀರೋ ಫೀಲಲ್ಲೇ ಹೋಯ್ತೀಯ, ನಿನ್ ಫೇವ್ರೇಟ್ ಹೀರೋ ಫೀಲಲ್ಲೇನೆ ಇದ್ ಮಾಡ್ತೀಯ.
ಹ್ಮ್ ಹ್ಮ್ ಹ್ಮ್
ಸೊ ಆ ತರ ವಿಷಯ ಇರೋದ್ರಿಂದ ಆ ಸಿಚುವೇಶನ್ ಅಲ್ಲಿ ಅವನು ಹೊಡಿಲೇಬೇಕಾಗಿರುತ್ತೆ ಅವ್ರಿಗೆ.
ಹ್ಮ್ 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 ಹ್ಮ್
ಆ ಮೊಮೆಂಟ್ ಅಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಗೊತ್ತಿಲ್ದಿರೋ ವಿದ್ಯೆನೇ ಇಲ್ಲ. ಈ ಜಾಕಿ ಸಾಂಗ್ ಅಲ್ಲಿ ಬರುತ್ತಲ್ಲ 64 ವಿದ್ಯೆಗೆಲ್ಲ ಅಂತ, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಅವ್ನಿಗೆಲ್ಲ ಗೊತ್ತಿರುತ್ತೆ, ಅವ್ನಿಗೆ ಫೈಟಿಂಗ್ ಗೊತ್ತಿರುತ್ತೆ, because ಅವ್ನ ಕೈಲಿ ಮಾನಿಟರ್ ಮಾಡ್ತಿರ್ತಾರೆ, ಅವ್ನಿಗೆ ಡ್ಯಾನ್ಸ್ ಬಗ್ಗೆ ನಾಲೆಡ್ಜ್ ಇರುತ್ತೆ.
ಹ್ಮ್ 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 ಹ್ಮ್. ಹೌದೌದು. ಹ್ಮ್
ಸೊ ಇಲ್ಲಿ ನಮ್ಮ ಸಿನಿಮಾದಲ್ಲಿ ಆ ಪಾತ್ರ, ಗಿರಿ ಪಾತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರೋದ್ರಿಂದ ಈ can do ಅಂತ ಅನ್ಸ್ತು, ಈ can do ಅನ್ಸ್ತು.
hmm hmm ಹ್ಮ್ ಹ್ಮ್
ಅದ್ರ ಜೊತೆಲಿ ನಮ್ ಕನ್ನಡ ಹೀರೋಗಳು ಇನ್ಫ್ಲೂಯೆನ್ಸ್ ಬೇಕೇ ಬೇಕು ಅನ್ಸಿದೆ. ಯಾಕೆಂದ್ರೆ ಅವ್ರಷ್ಟು ಜನ ಸಿನಿಮಾ first day first show ನೋಡಿನೇ ನಾನು ಇಷ್ಟು ದೊಡ್ಡ ಸಿನಿಮಾ ಪ್ರೇಮಿಯಾಗಿ first day first show title hit cinema ಮಾಡಂಗಾಗಿರೋದು. So ಹಂಗಾಗಿ ನಮ್ ಕಡೆಯಿಂದ ಒಂದು ಟ್ರಿಬ್ಯೂಟ್ ಅನ್ನೋ ತರ ಇದ್ರಲ್ಲಿ ಮಾಡಿದ್ದಂತ ವಿಷಯ ಸರ್ ಇವೆಲ್ಲ.
ಹ್ಮ್ ಹ್ಮ್. ಆ ಟೈಮಲ್ಲಿ ಸಿನಿಮಾ, ಆ ಟೈಮಲ್ಲಿ ಆ ಕ್ಯಾರೆಕ್ಟರ್ ತುಂಬ ಇದರಲ್ಲಿ ಇರ್ತಾನೆ ಅವನು, ಪ್ರೆಷರಲ್ಲಿ ಇರ್ತಾನೆ, ತುಂಬ ಸೀರಿಯಸ್ ಆಗಿರ್ತಾನೆ ಅವನು.
ಹ್ಮ್ ಹ್ಮ್
ಹಾಡಿ ಸಿಗುತ್ತಾ ಇಲ್ವಾ, ಏನಾಗುತ್ತೆ ಅನ್ನೋದು ಅವನಿಗೇನು ಗೊತ್ತಿರಲ್ಲ ಏನಾಗಿದೆ ಅಂತ. ಸೊ ಆ ಟೈಮಲ್ಲಿ ಅವನು ಶಾರುಖ್ ಖಾನ್ ಥರ ಬರೋದು, ಹೀರೋಗಳ ಥರ ಫೈಟ್ ಮಾಡೋದು, ಅದು ಉಲ್ಟಾ ಆಗಲ್ವಾ ಆ ಕ್ಯಾರೆಕ್ಟರ್ಗೆ?
ಹ್ಮ್ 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 ಕ್ಯಾರೆಕ್ಟರ್ಗೆ ಅದೇ ಹೇಳಿದ್ನಲ್ಲ ಸರ್, ಅವ್ನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರೋದ್ರಿಂದ ಅವ್ನು ಬೇರೆ ಯಾರನ್ನೇ ಮಾಡಿದ್ರು ಅದು ಲಾಜಿಕಲ್ ಆಗಿ ನಮ್ಗೆ ಮಿಸ್ ಹೊಡೆದಿರೋದೇನೋ.
ಅವನು ಯಾಕೆ ಅಷ್ಟು ಈಸಿ?
ಅವ್ನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರೋದ್ರಿಂದ ಈ can be any one.
ಹ್ಮ್
ಈಗ ನಾನೇ 45 ಟಿ ಸಿನಿಮಾದಲ್ಲಿ ಕೆಲಸ ಮಾಡುವಾಗ ಶಿವಣ್ಣನ ಮುಂದೆ ಅಥವಾ ಉಪ್ಪಿ ಸರ್ ಮುಂದೆ ನಿಂತ್ಕೊಂಡು ಏನೋ ಒಂದು ಇದ್ ಮಾಡುವಾಗ ಆಬ್ವಿಯಸ್ಲಿ ಅಲ್ಲಿಗೆ ಅವೆಲ್ಲ ಕನ್ಸುಗಳಲ್ವಾ.
ಹ್ಮ್ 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 ಹ್ಮ್
ಆ ತರ ಇದ್ರಲ್ಲಿ ಆಮೇಲೆ ಜನಕ್ಕೆ ಏನ್ ಗೊತ್ತಾ ಸರ್, ಎಂಟರ್ಟೈನ್ಮೆಂಟ್ ತುಂಬಾ ಮುಖ್ಯ.
ಹ್ಮ್ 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 ಹ್ಮ್
ನನ್ಗೆ ಗೊತ್ತಿಲ್ಲ, ಈಗ ನನ್ನ ಒಪಿನಿಯನ್, ಈಗ ಗಿರೀಶ್ ಅನ್ನೋ ಒಬ್ಬ ಫಿಲ್ಮ್ ಮೇಕರ್ ಒಪಿನಿಯನ್, ತುಂಬಾ ಇದೆಲ್ಲ ಮಾಡಕ್ ಹೋಗ್ಬಾರ್ದು ಆಡಿಯನ್ಸ್ಗೆ.
ಹ್ಮ್ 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 ಹ್ಮ್
ಎಂಟರ್ಟೈನ್ಮೆಂಟ್ ಮಾಡುವ, ಎಂಟರ್ಟೈನ್ಮೆಂಟ್ಗೋಸ್ಕರ ಅವ್ರು ಬರೋದು ಥಿಯೇಟರ್ಗೆ. ಇಲ್ಲ ತುಂಬಾ ನೀವು ಏನೋ ಬೇರೆ ಹೇಳ್ತೀಯ ಅಂದ್ರೆ ಬೇರೆ ಪ್ಲಾಟ್ಫಾರ್ಮ್ಸ್ ಇದೆ, ಅಲ್ಲಿಗೆ ಬೇರೆ ತರನೇ ಇದ್ ಮಾಡ್ಬೋದು.
ಹ್ಮ್
ಸೊ ಆ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅನ್ನೋದೇ ಮೇಜರ್ ಉದ್ದೇಶ ಆಗಿರೋದ್ರಿಂದ ನೀವು ಬಹುಶಃ ಫಸ್ಟ್ ಡೇ ಫಸ್ಟ್ ಕೂತಿದ್ರಿ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಇಡೀ ಸಿನಿಮಾದಲ್ಲಿ ಶಿಳ್ಳೆ ಚಪ್ಪಾಳೆ ಕೇಳಿಸಿದೆ ನಮ್ಗೆ ಆ ಸೀಕ್ವೆನ್ಸ್ಗೆ.
ಹೌದೌದು.
ಸೊ ಆ ಥರದ್ದು ನನ್ಗೆ ಗೊತ್ತಿದ್ದಿದ್ರಿಂದ ಅದಿಡೋಣ ಪರವಾಗಿಲ್ಲ ಅನ್ಕೊಂಡೆ.
ಹ್ಮ್ ಹ್ಮ್.
ಆಕ್ಚುಲಿ ಈಗ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಓಡಾಡ್ತಿರೋದೇ ಆ ವಿಷಯಗಳು.
ಹೌದೌದು.
ಸೊ ಹಂಗಾಗಿ ವರ್ಕ್ ಆಯ್ತು ಅಂತಾನೆ ನನ್ಗೆ ಅನ್ಕೋತೀನಿ ಸರ್ ಅದನ್ನ.
ಹ್ಮ್. ಆ ಹಾರ್ಡ್ ಡಿಸ್ಕ್ ಅಪ್ಲೋಡ್ ಮಾಡಕ್ ಹೋಗಿರೋದು ಇದೆಯಲ್ಲ, ಅದನ್ನು ಕೆಲವೊಬ್ರು ಹೇಳಿದ್ರು ನನಗೆ. ಅಂದರೆ ಹಂಗೆ ಅಷ್ಟು ಈಸಿಯಾಗೆಲ್ಲ ಅಪ್ಲೋಡ್ ಮಾಡಲ್ಲ, ಒಂದು ಯಾವನೋ ಬಂದು ತಗೊಳ್ಳಿ ಅಪ್ಲೋಡ್ ಮಾಡಿ ಅಂದಿದ ತಕ್ಷಣ ಅಪ್ಲೋಡ್ ಮಾಡಲ್ಲ, ಅದು ಪ್ರೊಡಕ್ಷನ್ ಹೌಸ್ದು ಅದು ಇದು ಎಲ್ಲ ಬೇಕಾಗುತ್ತೆ ಅಂತ. ಸೊ ಅದನ್ನ ಹೆಂಗೆ ಕನ್ವೆ ಮಾಡ್ತೀರಾ? ಅಲ್ದೇನಾದ್ರು ಲಾಜಿಕಲ್ ಹೆಂಗೆ ಕನ್ವೆ ಮಾಡ್ತೀರಾ?
ಲಾಜಿಕಲ್ ಏನ್ ಗೊತ್ತಾ ಸರ್, ಒಂದ್ ರೌಂಡು ಫಾರ್ಮಾಲಿಟೀಸ್ ಮುಗಿಯುತ್ತೆ, ಡಾಕ್ಯುಮೆಂಟೇಶನ್ ಎಲ್ಲ ಒಂದ್ ರೌಂಡ್ ಮುಗಿಯುತ್ತೆ. ಆಮೇಲೆ ನಾವು ಸಿನಿಮಾ ಬಿಗಿನಿಂಗ್ ಅಲ್ಲಿ ಹೇಳಿದೀವಿ, ಆಲ್ರೆಡಿ ಒಂದ್ ರೌಂಡ್ ಹೋಗಿ ಬಂದಿರ್ತಾರೆ, ಆಲ್ರೆಡಿ ಒಂದ್ ರೌಂಡ್ ಹೋಗಿ ಬಂದಿರ್ತಾರೆ, ಅದೆಲ್ಲ ಪ್ರೋಸೆಸ್ ಆಗಿರುತ್ತೆ, ಹಾರ್ಡ್ ಡಿಸ್ಕ್ ತಲುಪಿಸ್ಬೇಕಾಗಿರುತ್ತೆ.
ಹ್ಮ್ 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 ಹ್ಮ್. ಓಕೆ.
ಹಂಗಾಗಿ ಈ ಪ್ರೆಸಿಡೆಂಟ್ ಡೈರೆಕ್ಟರ್ ಕಳ್ಸೋದು. ಹಂಗ್ ಲಾಜಿಕ್ ಬೇಕು ಅಂದ್ರೆ ಎಕ್ಸಾಂಪಲ್ ಇಡೀ ಟೀಮ್ ಕೂತ್ಕೊಂಡು ನೋಡ್ಬೇಕು ಅದನ್ನ.
ಹ್ಮ್ ಹ್ಮ್ ಹ್ಮ್.
ಎಡಿಟರ್ ಕೂತಿರ್ಬೇಕು, ಮ್ಯೂಸಿಕ್ ಡೈರೆಕ್ಟರ್ ಕೂತಿರ್ಬೇಕು, DTS ಮಾಡ್ದವ್ನು ಕೂತಿರ್ಬೇಕು, ಡೈರೆಕ್ಟರ್ ಕೂತಿರ್ಬೇಕು, ಇವರೆಲ್ಲರೂ ಕೂತು ನೋಡಿ ಅದನ್ನ ಫೈನಲ್ ಮಾಡೋ ತರ ವಿಷಯ.
ಹೌದು ಹೌದು. ಹ್ಮ್
ಯೂಶಲಿ ಏನಾಗುತ್ತೆ, ನಮ್ಮ ಸ್ಟುಡಿಯೋಗಳಲ್ಲಿ ಮಾಡ್ತೀವಿ ಅದನ್ನ. ಇಲ್ಲಿ ಬೆಂಗಳೂರಲ್ಲಿ ಆಗುವಂತ ಸ್ಟುಡಿಯೋಗಳಲ್ಲಿ ಅದನ್ನ ಕಂಪ್ಲೀಟ್ ಮಾಡ್ಕೊಂಡಿರ್ತೀವಿ. ಕಂಪ್ಲೀಟ್ ಮಾಡ್ಕೊಂಡು ಯಾರ ಕೈಲಾರು ಕೊಟ್ಕೊಳ್ಸೋ ತರದ್ದು ವಿಷಯ ನಡೆಯುತ್ತೆ.
ಹ್ಮ್
ಆ ತರ ಹೋಗುವಂಥದ್ದು. ಚಿಕ್ಕ ಡ್ರಾಮಾ ಅಂತೂ ಇದೆ. ಹಂಗಂತ ನಾನು ಕಂಪ್ಲೀಟ್ ಲಾಜಿಕ್ ಆಗೆ ಈಗ ಬ್ಯಾಂಕ್ ವ್ಯವಹಾರದ ತರ ಒಂದ್ ನಂಬರು ಮಿಸ್ ಮಾಡ್ದಂಗೆ ಕೊಟ್ಟಿದೀವಿ ಅಂತಲ್ಲ, ಡ್ರಾಮಾ ಇದೆ. ಸಿನಿಮಾನೇ ಡ್ರಾಮಾ ಅಲ್ವಾ. ಒಂದು ಒಂದು ಒಂದ್ ಕತೆ ಹೇಳಕ್ ಬರ್ತೀವಿ ಅಂದಾಗ ಒಬ್ಬ ಡೈರೆಕ್ಟರ್ ಸಿಗುವಂತ ಚಿಕ್ಕ ಚಿಕ್ಕ ಲೀನಿಯನ್ಸ್ಗಳು ಅವು.
ಹ್ಮ್ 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 ಹ್ಮ್
ಸೊ ಅದನ್ನ ತಗೊಂಡ್ ಮಾಡಿದೀವಿ. ಅಗೇನ್ ಏನಪ್ಪಾ ಅಂದ್ರೆ ಕಂಪ್ಲೀಟ್ಲಿ ಇಂಡಸ್ಟ್ರಿ ಗೊತ್ತಿರೋರ್ಗೆನೆ ಎಷ್ಟೋ ಜನ ಗೊತ್ತಿಲ್ಲ ಇವೆಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ವಿಷಯ ತೀರಾ ನಾವು ಅದನ್ನೆಲ್ಲ ಹೈಲೈಟ್ ಮಾಡಿ ಇದು ನಿಂಗೆ ಅಂತಾನೆ ಹೇಳಕ್ ಹೋದ್ರೆ ಅವಾಗ ಎಂಟರ್ಟೈನ್ಮೆಂಟ್ ತಪ್ಪುತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ನಾವೇನ್ ಮಾಡ್ಬೇಕು, ಎಂಟರ್ಟೈನ್ಮೆಂಟ್ ಆಗಿ ಹೇಳ್ತೀಯಾ ಇಲ್ಲ ರಿಯಲಿಸ್ಟಿಕ್ ಆಗಿ ಹೇಳ್ತೀಯಾ?
ಹ್ಮ್ ಹ್ಮ್
ಸೊ ಎರಡು ಬ್ಲೆಂಡ್ ಆದಾಗ ಈ ಪ್ರಶ್ನೆ ಬರಲ್ಲ.
ಹ್ಮ್ ಹ್ಮ್. ಇನ್ನೊಂದು ಹೇಳಿದ್ದು, ಇವಾಗ ಒಂದು ಸಿನಿಮಾ ಎಮೋಷನ್ ಅಂದರೆ ನಮಗೆ ರಾಜ್ ಫಿಲಮ್ ಸ್ವಲ್ಪ ನೆನಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಆ ಡೈರೆಕ್ಟರ್ ನೋಡಿದ್ರೆ ನಮಗೊಂದು ಏ ಇವನ್ ಪಾಪ ಗುರು, ಇವನ್ ಪಿಕ್ಚರ್ ಮಾಡಬೇಕು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಪುನೀತ್ ಅವ್ರನ್ನ, ಅಪ್ಪು ಅವ್ರನ್ನ ನೋಡಿದಾಗ, ಆ ಕ್ಯಾರೆಕ್ಟರ್ ನೋಡಿದಾಗ ಅವನು ಒದ್ದಾಡ್ತಾ ಇರ್ತಾನೆ, ನಾನು ಹೀರೋ ಆಗ್ತೀನಿ ಈ ಸಲ ಏನಾದರೂ ಮಾಡಿ ಹಂಗೆ ಹಿಂಗೆ ಅಂತ. ಆ ಮಟ್ಟಿನ ಎಮೋಷನ್ನು ಅಂದರೆ ಆ ಎಮೋಷನ್ ಇಲ್ಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಾಗ್ತಿತ್ತು ಅನ್ನೋದೊಂದು ಕೆಲವೊಬ್ರು ಹೇಳಿದ್ರು.
ಹ್ಮ್. ಅದೇ ಏನ್ ಗೊತ್ತಾ ಸರ್, ಅದೇ ಮಾಡಕ್ ಹೋದ್ರೆ ಅದೇ ಸಿನಿಮಾ ಆಗೋಗುತ್ತೆ. ಆ ಸಿನಿಮಾ ನೋಡ್ಕೊಂಡ್ ಮಾಡ್ದಂಗೆ ಆಗೋಗುತ್ತೆ.
ಹ್ಮ್ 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 ಹ್ಮ್
ಈಗ ನಮ್ಮಲ್ಲೂ ಇತ್ತು, ಅವನು ಕ್ಯಾಪ್ಟನ್ ಕರ್ನಾಟಕ ತರ ಹಿಂಗ್ ನಿಂತಿರ್ತಾನಲ್ಲ ಹುಡ್ಗ, ಆ ಹುಡ್ಗಂಗ್ ಒಬ್ಳು ತಾಯಿ ಇಟ್ಟು ಅವ್ರು ಆ ತರದೆಲ್ಲ, ಅದು ಮತ್ತೆ ನಮ್ಗೆ ಹಿಂದಿ ಜೋಕರ್ ಕರ್ಕೊಂಡು ಹೊಂಟೋಗುತ್ತೆ.
ಹ್ಮ್ ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್
ಹಂಗಾಗೇನೆ ಫಿಲಮ್ ಈಗ ಎಕ್ಸಾಂಪಲ್ ಈ ತರದ್ ಏನೋ ಒಂದ್ ಮಾಡ್ತಾ ಇದೀವಿ ಅಂದಾಗ ರೆಗ್ಯುಲರ್ ಆಗಿ ಮಾಡಿದ್ರಂತೂ ಅದು ಆಮೇಲೆ ನೋಡ್ ಮಾತಾಡೋದಕ್ಕಿಂತ ರೆಗ್ಯುಲರ್ ಆಗಿ ಮಾಡ್ಬಿಟ್ರಂತೂ ಅದು ನಮ್ಗೆ ಸ್ಯಾಟಿಸ್ಫೈ ಆಗಲ್ಲ, ಹಂಗಾಗ್ಬಿಡುತ್ತೆ.
ಹ್ಮ್ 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 ಹ್ಮ್.
ಕಂಪ್ಲೀಟ್ಲಿ ಹೊಸ್ದಾಗೆ ಹೇಳ್ಬೇಕು ಅದನ್ನ, ಫ್ರೇಮ್ ಟು ಫ್ರೇಮ್ ಹೊಸ್ದಾಗೆ ಹೇಳ್ಬೇಕು. ಹಂಗಾಗಿ ಫಿಲಮ್ ಸ್ಟಾರ್ಟ್ ಆಗೋದೇ ನಮ್ದು ಒಂದು ರಿಲೀಸ್ ಪ್ರೆಸ್ ಮೀಟ್ ಇಂದ ಅಲ್ವಾ.
ಹೌದು ಹೌದು.
ನಾನು ಯಾಕೆ ತಿರ್ಗಾ ಶೂಟಿಂಗ್ ನೋವುಗಳು ಅಥವಾ ಇದನ್ನೆಲ್ಲ ತೋರ್ಸಕ್ ಸಾಧ್ಯ, ಹೆಂಗ್ ತೋರ್ಸಕ್ ಸಾಧ್ಯ?
ಹ್ಮ್ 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 ಹ್ಮ್.
ಸೊ ಒಂದು
ಶೂಟಿಂಗ್ ನೋವು ಅಂತಲ್ಲ, ಆ ಡೈರೆಕ್ಟರ್ ನೋವು ಅಥವಾ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ನೋವು ಆ ಥರ.
ಆ ಡೈರೆಕ್ಟರ್ ಹೌದು ಹೌದು, ಅದನ್ನ ಎಕ್ಸಾಂಪಲ್ ಏನ್ ಗೊತ್ತಾ, ಒಬ್ಬನ್ ತೋರಿಸ್ಬೋದು. ಈಗ ಡೈರೆಕ್ಟರ್ ಅಂತ ಒಬ್ಬ ಕ್ಯಾರೆಕ್ಟರ್, ರೋಹಿತ್ ಶ್ರೀನಾಥ್ ಸರ್ ಕ್ಯಾರೆಕ್ಟರ್ ಇದೆ, ಆ ಕತೆ ನೀಟಾಗಿ ಕನ್ವೆ ಆಗಿದೆ.
ಹ್ಮ್ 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 ಹ್ಮ್
ಸೆಕೆಂಡ್ ಹಾಫ್ ಅಲ್ಲಿ ಬರುತ್ತೆ, ಆ ಕತೆ ನೀಟಾಗಿ ಕನ್ವೆ ಆಗಿದೆ, ಅದ್ರಲ್ಲಿ ನೀಟಾಗಿ ಸಾಕೋದು ಆ ಒಂದಕ್ಕೆ ಏನ್ ಬೇಕು. ಆಮೇಲೆ ಇನ್ನೊಂದೇನ್ ಗೊತ್ತಾ ಸರ್, ಎಂಟರ್ಟೈನ್ಮೆಂಟ್ ಅಲ್ಲಿ ಹೇಳ್ಬೇಕು ಅನ್ನೋದು ಮೇಜರ್ ಆಗಿತ್ತಲ್ಲ, ತುಂಬಾ ನೋವುಗಳು ತೋರ್ಸಕ್ ಹೋಗ್ಬಾರ್ದು ಅಂತ ನನ್ನ ಒಪಿನಿಯನ್.
ಹ್ಮ್ ಹ್ಮ್ ಹ್ಮ್
ಅದು ಇದ್ದೇ ಇರುತ್ತೆ. ಆಮೇಲೆ ಎಲ್ಲಿಲ್ಲ ನೋವು, ಯಾವ ಯಾವ ಜಾಬಲ್ಲಿ ನೋವಿಲ್ಲ ಹೇಳಿ.
ಹ್ಮ್ ಹ್ಮ್ ಹ್ಮ್
ಹಂಗ್ ನೋಡಕ್ ಬಂದ್ರೆ ಸಿನಿಮಾದಲ್ಲಿ ಏನ್ ಸ್ಪೆಷಲ್ ಅಂತ ಅಲ್ಲ, ಬೆಂದ ಮೇಲೆನೆ ಅದು ಅಡುಗೆ ಸರ್ವ್ ಮಾಡಕ್ ರೆಡಿ ಆಗೋದು ಅನ್ನೋ ತರ ಇದು.
ಹ್ಮ್ ಹೌದೌದು.
ಸೊ ಹಂಗಾಗಿ ಅದನ್ನ ಅವಾಯ್ಡೇ ಮಾಡಿದೀವಿ ಸರ್. ಅಂದ್ರೆ ತುಂಬಾ ತೋರ್ಸ್ಬಾರ್ದು ನೆಗೆಟಿವ್ಸ್ ನ, ತುಂಬಾ ತೋರ್ಸ್ಬಾರ್ದು, ಬರೋರ್ಗೆ ಭಯ ಆಗೋಗುತ್ತೆ, ನೆಕ್ಸ್ಟ್ ಅದನ್ನ ಅಟೆಂಪ್ಟ್ ಮಾಡೋರ್ಗೆ ಭಯ ಆಗೋಗುತ್ತೆ.
ಹ್ಮ್ ಹ್ಮ್ ಹೌದೌದು.
ಸೊ ಹಂಗಾಗಿ ಎಂಟರ್ಟೈನ್ಮೆಂಟ್ ಅಲ್ಲಿ ಹೇಳೋಣ ಅಂತ ಆ ಜಾನರ್ ಹಂಗಿರೋದ್ರಿಂದ ಅಷ್ಟೊಂದು ಎಮೋಷನ್ಗಳನ್ನ, ಅಂದ್ರೆ ಪಾತ್ರಗಳಿಗೆ, ಪರ್ಟಿಕ್ಯುಲರ್ ಪಾತ್ರಗಳಿಗೂ ಪ್ರತಿ ಪಾತ್ರಗಳಿಗೂ ಎಮೋಷನ್ ಕೊಡಕ್ ಹೋಗಿಲ್ಲ.
ಹ್ಮ್ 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 ಹ್ಮ್
ಓವರ್ ಆಲ್ ಲಾಸ್ಟ್ ಅಲ್ಲಿ ಕನೆಕ್ಟ್ ಆಗೋದೇನು, ಸಿನಿಮಾ ಎ ಇಂದ ಹಿಡಿದು ಝೆಡ್ ವರ್ಗೂ ಎಲ್ಲಾರ್ಗು ಕೂಡ ಒಂದು ಮಗು ಇದ್ದಂಗೆ ಅನ್ನೋ ತರ ಲಾಸ್ಟ್ ಅಲ್ಲಿ ಕನ್ವೆ ಮಾಡಿ, ಸೊ ಆ ಎಮೋಷನ್ ಚೆನ್ನಾಗಿ ವರ್ಕ್ ಆಗ್ಬೇಕು ಅಂದ್ರೆ ಇಲ್ಲೆಲ್ಲ ಎಂಟರ್ಟೈನ್ಮೆಂಟ್ ಆಗೇ ಇರ್ಬೇಕಾಗಿತ್ತು.
ಹ್ಮ್ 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 ಹ್ಮ್
ಇಲ್ಲೂ ಎಮೋಷನ್, ಇಲ್ಲೂ ಎಮೋಷನ್, ಇಲ್ಲೂ ಎಮೋಷನ್, ಲಾಸ್ಟ್ ಅಲ್ಲಿ ಎಮೋಷನ್ ಅಂದ್ರೆ ಜಾನರ್ ಚೇಂಜ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಎಂಟರ್ಟೈನ್ಮೆಂಟ್ ಅಲ್ಲಿ ಹೇಳಿರೋ ಒಂದು ಎಮೋಷನ್ ಜಾನರ್ ಸರ್ ಇದು.
ಹ್ಮ್ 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 ಆಮೇಲೆ ಇನ್ನೊಂದು ರಿಯಲ್ ಕ್ಯಾರೆಕ್ಟರ್ಸ್ನ ಯೂಸ್ ಮಾಡಿದಿರಲ್ಲ, ಈಗ ರಿಯಲ್ ಆಗಿರೋ ಆ್ಯಂಕರೇ ಬರ್ತಾರೆ,
ಫಸ್ಟ್ ಟೈಮ್ ಅಷ್ಟು ನವೀನ್ ಅಂತ ಅವರು ಕ್ಯಾರೆಕ್ಟರ್, ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ.
ಅದೇ ರಿಯಲ್ ಆಗಿರೋ PRO ಬರ್ತಾರೆ, ಈ ಥರ ಅದು ಸ್ವಲ್ಪ ನೋಡಿದವ್ರಿಗೆ ಕನೆಕ್ಟ್ ಆಗುತ್ತೆ, ಎಸ್ಪೆಷಲಿ ಸಿನಿಮಾ ಆಡಿಯನ್ಸಿಗೆ ಕನೆಕ್ಟ್ ಆಗುತ್ತೆ. ಆ ರಿಯಲ್ ಕ್ಯಾರೆಕ್ಟರ್ಸೇ ಹಾಕ್ಬೇಕನ್ನೋದು ಮುಂಚೆಯಿಂದ ಇತ್ತಾ ಅಥವಾ ಅದು ಹೆಂಗಾಯ್ತು?
ಎಲ್ಲಾರನು ರಿಯಲ್ ಕ್ಯಾರೆಕ್ಟರ್ ಹಾಕ್ಸ್ಬೇಕು ಅಂತ ಇತ್ತು, ಬಟ್ ಅಷ್ಟು ಈಸಿ ಅಲ್ಲ ನಮ್ಮ ಚಿತ್ರರಂಗದಲ್ಲಿ ಎಲ್ಲಾರನು ಒಪ್ಸಿ ಮಾಡ್ಸೋದು ಅಷ್ಟು ಈಸಿ ಅಲ್ಲ.
ಹಾಂ. ಹ್ಮ್ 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 ಹ್ಮ್
ಸೊ ಹಂಗಾಗಿ ಎಷ್ಟು ಸಾಧ್ಯ ಅಷ್ಟು ರಿಯಲ್ ಕ್ಯಾರೆಕ್ಟರ್ಗಳನ್ನ ಹಾಕಿದೀವಿ.
ಹ್ಮ್ ಹ್ಮ್ ಹ್ಮ್
ಮೀಡಿಯಾದವ್ರನ್ನ ಎಷ್ಟೆಷ್ಟು ಸಾಧ್ಯ ಅಷ್ಟು ಇನ್ಸರ್ಟ್ ಮಾಡಿದೀವಿ. ಮ್ಯಾನೇಜರ್ ಚಂದ್ರು ಅಂತ, ಅದು ಜೋಗಿ ಪ್ರೇಮ್ ಸರ್ ಮ್ಯಾನೇಜರ್ ಅವ್ರು ಚಂದ್ರು ಅಂತ, ಅವ್ರನ್ನ ಮ್ಯಾನೇಜರ್ ಕ್ಯಾರೆಕ್ಟರ್ ಮಾಡ್ಸಿದೀವಿ.
ಹ್ಮ್ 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 ಹ್ಮ್
ಅದೇ ಆತರ ನವಾಜ್ ಬರ್ತಾರೆ ಲಾಸ್ಟ್ ಅಲ್ಲಿ ಒಂದ್ ಸೀನಲ್ಲಿ, ಆಬ್ವಿಯಸ್ಲಿ ಥಿಯೇಟರ್ ಇಂದ ಈಚೆ ಕಡೆ ಬಂದ್ರೆ ನವಾಜ್ ಇರ್ತಾರಲ್ಲ, ಸೊ ಆತರ.
ಹ್ಮ್ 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 ಹ್ಮ್
ಸೊ ಹಂಗೆ ಎಷ್ಟೆಷ್ಟು ಮಟ್ಟಕ್ಕೆ ಸಾಧ್ಯ ಅಷ್ಟಷ್ಟು ಮಟ್ಟಕ್ಕೆ ರಿಯಲ್ ಕ್ಯಾರೆಕ್ಟರ್ಗಳನ್ನ ಪ್ಲೇಸ್ ಮಾಡ್ಕೊಂಡು ಹೋಗಿದ್ದೀವಿ ಸರ್.
ಹೌದೌದು. ಹ್ಮ್ ಹ್ಮ್ ಸೂಪರ್. ಅದೇ ಸಿನಿಮಾ ನೋಡಿ ಇವಾಗ ನಂಗೆ ಅನ್ಸಿದ್ದು, ಮತ್ತೆ ಇಷ್ಟು ನಂಗೆ ಸರ್ಕಲಲ್ಲಿ ಮಾತಾಡಿದ್ದು ನಂಗೆ ಕ್ವಶನ್ ಕೇಳಿದೆ, ನೀವು ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದೀರಾ. ಅಂದರೆ ಈ ಕಡೆಯಿಂದ ಒಂದು ಒಪಿನಿಯನ್ ಇದ್ದರೆ ಆ ಕಡೆಯಿಂದ ಇನ್ನೊಂದು ಒಪಿನಿಯನ್ ಇರುತ್ತೆ. ಕೆಲವೊಂದು ವಿಚಾರ ನಾವು ಥಿಂಕ್ ಮಾಡೋದು ಸಿನಿಮಾ ರಿಲೀಸ್ ಆದಮೇಲೆ ನೋಡಿದ್ಮೇಲೆ ಥಿಂಕ್ ಮಾಡೋದು, ನೀವು ಬಿಫೋರ್ ಥಿಂಕ್ ಮಾಡೋದು ಮಾಡಿರ್ತೀರ ಎಷ್ಟೋ ವಿಷಯಗಳನ್ನ.
ಹೌದೌದು.
ಸೊ ಅದನ್ನೆಲ್ಲ ಹೇಳಿದ್ರಿ. ಸೊ ಫೈನಲಾಗಿ ಈಗ ಜನ ಬರಬೇಕು, ನೋಡಬೇಕು ಸಿನಿಮಾನ, ಒಳ್ಳೆ ಸಿನಿಮಾನ. ಸೊ ಫೈನಲಾಗಿ ಏನು ಹೇಳ್ತೀರಿ ನೀವು?
ಫೈನಲಿಗೆ ಒಂದೇ ಮಾತು, ಬರೀ ನಮ್ ಫಸ್ಟ್ ಡೇ ಫಸ್ಟ್ ಸಿನಿಮಾ ಅಂತ ಅಲ್ಲ, ಸಿನಿಮಾಗಳ ಬಗ್ಗೆ ಗಮನ ಹರಿಸಿ.
ಹ್ಮ್
Because ಇದೊಂದು ದೊಡ್ಡ ಮಾಧ್ಯಮ, ಇದಕ್ಕಿರೋ ಶಕ್ತಿನೇ ಬೇರೆ ಇದೆ. Because ಒಂದು ಸಿನಿಮಾ ರಂಗದಲ್ಲಿ ಇದ್ದಂಥ ಡಾಕ್ಟರ್ rajkumar ಅವರಿಂದ ಆದಂತ ಒಂದು ಸ್ಟೇಟಿಗೆ ಒಂದು ಕೊಡುಗೆ ಆಯ್ತು ಗೊತ್ತಾ, ಎಂತೆಂಥ ವಿಷಯ ಇದೆ ಅಂದ್ರೆ ಎಕ್ಸಾಂಪಲ್ ಬಾಮಾರಿ ಸರ್ ಒಂದು ಮ್ಯಾಟ್ರ್ ಹೇಳಿದ್ರು, ಡಾಕ್ಟರ್ rajkumar ರಸ್ತೆ ಅಂತ ಹೇಳೋದ್ರಿಂದ ದೊಡ್ಡ ವಿಷಯನೇ ಇದೆ.
ಹ್ಮ್ ಹ್ಮ್
ಆ ಒಂದು ತಮಿಳ್ ಹೆಸರು ಅಲ್ಲಿಗೆ ಸಜೆಸ್ಟ್ ಆಗಿತ್ತು, ಯಾರ ಹೆಸರು ಇಡಬೇಕು ಅಂತ
ಓಕೆ. ಹ್ಮ್ ಹ್ಮ್
ಮಾತುಕತೆಗಳು ಅವು ಇವು ಗೌರ್ಮೆಂಟಿಗೆ ಅಂತ ಪ್ರಸ್ತಾಪ ಆದಾಗ ಡಾಕ್ಟರ್ rajkumar ಹೆಸರು ಅಲ್ಲಿಗೆ ವರ್ಕೌಟ್ ಆಯ್ತು.
ಹ್ಮ್ ಹ್ಮ್
ಅದು ಸಿನಿಮಾ ಆಗಿದ್ದಕ್ಕಲ್ವಾ ಅದು ಲೈಕ್ ಅಷ್ಟೊಂದೆಲ್ಲ ಜನಗಳ ಜೊತೆ ಬೇರೆ ಬೇರೆ ಸ್ಟಾರ್ಟ್ ಆಗಿ ಒಂದು ವಿಚಾರ ಆಗಿದ್ದು.
ಹೌದೌದು.
ಸೊ ಸಿನಿಮಾನು ತುಂಬಾ ದೊಡ್ಡ ಮಾಧ್ಯಮ, ಹಂಗಾಗಿ ಅದ್ರ ಬಗ್ಗೆ ಗಮನ ಹರಿಸಿ.
ಹ್ಮ್ ಹ್ಮ್
ತುಂಬಾ ದೊಡ್ಡ ಐಕಾನಿಕ್ ಫಿಲಂ ಇಂಡಸ್ಟ್ರಿ ನಮ್ದು. ಈ ಸಿನಿಮಾನು ಕೂಡ ಇಷ್ಟು ದೊಡ್ಡ ಕನ್ನಡ ಚಿತ್ರರಂಗದ ಒಂದು ಚಿಕ್ಕ ಡಾಕ್ಯುಮೆಂಟ್ರಿ ತರ ಇರುವಂತ ಒಂದು ಎಮೋಷನಲ್ ಸಿನಿಮಾ. ಸೊ ಹಂಗಾಗಿ ದಯವಿಟ್ಟು ಸಿನಿಮಾ ನೋಡಿ. 2 ದಿನ ಆದ್ಮೇಲೆ ನೋಡೋಣ, 3 ದಿನ ಆದ್ಮೇಲೆ ನೋಡೋಣ ಅನ್ನೋ ವಿಷಯ ದಯವಿಟ್ಟು ಅವಾಯ್ಡ್ ಮಾಡಿ. Because ಹೊಸಬ್ರು ಸಿನಿಮಾಗಳಿಗೆ ಇಲ್ಲಿ ಮೇಜರ್ ಆಗಿ ಪ್ರಾಬ್ಲಮ್ ಅಂತ ಬರೋದು ಶೋಸ್ಗಳು. ನಂಗೆ ಗೊತ್ತು ಫಿಲಮ್ ಇವಾಗ ಇಷ್ಟೆಲ್ಲ ರಿವ್ಯೂ ಆಗ್ತಾ ಇದೆ, ಜನಗಳು ಒಬ್ಬೊಬ್ರು ನೋಡಿದವ್ರು ನೋಡಿದವ್ರು ಮೌತ್ ಟು ಮೌತ್ ಹೋಗ್ತಾ ಇದೆ, ಬರ್ತಾರೆ, ಇದೆಲ್ಲ ಗೊತ್ತು.
ಹ್ಮ್
ಎರಡನೇ ವಾರ ಮೂರನೇ ವಾರಕ್ಕೆ ಅವ್ರಿಗೆ ಅನುಕೂಲ ಆಗುವಂತ ಸ್ಕ್ರೀನ್ಗಳು ಉಳಿಬೇಕಂದ್ರೆ ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಸಿನಿಮಾಗಳನ್ನ ನೋಡ್ಬೇಕು.
ಹ್ಮ್ ಹ್ಮ್
ಸೊ ದಯವಿಟ್ಟು ಅನ್ಸಿದೆ ಅಂದ್ರೆ ನೋಡ್ಬಿಡಿ. ಎರಡನೇ ಮಾತು ಇದ್ ಮಾಡ್ದಂಗೆ ಹೆಂಗೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಆ ಸಿನಿಮಾ ಬಂತು ಈ ಸಿನಿಮಾ ಬಂತು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿ ಬಂತು ಅಂತಾರಲ್ಲ, ಅದೆಲ್ಲಾನು ಮೀರಿ ಕನ್ನಡಿಗರು ಕಾಲರ್ ಎತ್ತಿ ಹೇಳ್ಬೋದು ನಮ್ಮ ಇಂಡಸ್ಟ್ರಿ ಇದರದ್ದು ಒಂದು ಸಿನಿಮಾ ಬಂತು ಅಂತ. ಸೊ ಹಂಗಾಗಿ ದಯವಿಟ್ಟು ಎಲ್ಲಾ ಕನ್ನಡಿಗರು ಮಿಸ್ ಮಾಡದೆ ಎಲ್ಲಾ ಹೀರೋ ಫ್ಯಾನ್ಸ್ಗಳನ್ನು ಆದಷ್ಟು ಬೇಗ ಫಸ್ಟ್ ಡೇ ಫಸ್ಟ್ ಶೋ ಸಿನಿಮಾನ ನೋಡಿ ಎಂಟರ್ಟೈನ್ ಮಾಡಿ.
Thank you, thank you so much. ತುಂಬ ಜನ ಅದೇ ಥಿಯೇಟ್ರಲ್ಲಿ ಬಂದು ಕೇಳಿದಾಗ ಎಕ್ಸ್ಪೆಷಲಿ ಕೆಲವೊಂದು ಪಿಕ್ಚರಿಗೆ ನಾವು ಅವ್ರ ಫ್ಯಾನು ಬಂದ್ವಿ, ಇವ್ರ ಫ್ಯಾನು ಬಂದ್ವಿ, ಹಂಗೆ ಹಿಂಗೆ ಅಂತಾರೆ. ಬಟ್ ಈ ಫಿಲಮಿಗೆ ಟ್ರೈಲರ್ ನೋಡಿ ಬಂದ್ವಿ ಅನ್ನೋದು ತುಂಬ ಒಳ್ಳೇದದು.
Yes sir, yes sir,
content ನೋಡಿ ಥಿಯೇಟ್ರ್ ತನಕ ಕರೆಸಿದೆ ಟ್ರೈಲರ್ ಅಂತ ಅಂದರೆ, ಅದೇ ಎಲ್ಲರೂ ಟ್ರೈಲರ್ ನೋಡಿ ಇಷ್ಟ ಆದರೆ ಥಿಯೇಟ್ರಿಗೆ ಬಂದು ಸಪೋರ್ಟ್ ಮಾಡಿ ಈ ಸಿನಿಮಾ ಟೀಮ್ಗೆ. Thank you, thank you so much. All the best. Cinema ಒಳ್ಳೇದಾಗಲಿ.
yes sir, thank you, thank you.